ಗೈಸ್, ಮೂವಿ ಮಾಯಾಲೋಕಕ್ಕೆ ಮತ್ತೊಮ್ಮೆ ನಿಮಗೆ ಸ್ವಾಗತ. ಅಂಡ್ ಇವತ್ತು ನಾವು ನೋಡೋದಿಕ್ಕೆ ಹೋಗ್ತಾ ಇರೋದು ಒಂದು ವಿಭಿನ್ನವಾದ ಟೈಮ್ ಟ್ರಾವೆಲ್ ಮೂವಿಯನ್ನ. ಏನುವೇ ಇಲ್ಲ, ಒಂದು ಗ್ಯಾಂಗು ಬಸ್ನಲ್ಲಿ ಟ್ರಾವೆಲ್ ಮಾಡಿ ಹೋಗ್ಬೇಕಾದ್ರೆ ಒಂದು ಅಚಾನಕ್ ಆದ ಒಂದು ಟನಲ್ ನ ಒಳಗಡೆಗೆನೆ ಬಂದು ಬಿಡ್ತಾರೆ. ಬಟ್ ಆದ್ರೆ ಅವರಿಗೆ ಅದು ಖಂಡಿತ ಗೊತ್ತಿರ್ತಾ ಇಲ್ಲ ನಾವು ಒಂದು ಟೈಮ್ ಲೂಪ್ ನಲ್ಲಿ ಸಿಕ್ಕಾಕೊಳ್ಳೋದಿಕ್ಕೆ ಹೋಗ್ತಾ ಇದೀವಿ ಅನ್ನೋದು. ಅಂಡ್ ಅವ್ರು ಏನಕ್ಕೆ ಆ ರೀತಿ ಟೈಮ್ ಲೂಪ್ ನಲ್ಲಿ ಸಿಕ್ಕಾಕೊಂಡ್ರು, ನಂತರ ಅವರ ಪರಿಸ್ಥಿತಿ ಏನಾಯ್ತು, ಕೊನೆಗೆ ಆ ಟೈಮ್ ಲೂಪ್ ನಿಂದ ಎಲ್ಲರೂ ಹೊರಗಡೆಗೆ ಬಂದ್ರ ಅಥವಾ ಟೈಮ್ ಲೂಪ್ ನ ಒಳಗಡೆನೆ ಸಿಕ್ಕಾಕೊಂಡ್ರ ಅಂತ ಒಂದು ಸೂಪರ್ ಆಗಿ ಹೇಳಿರ್ತಾ ಇರುವ ಮೂವಿನೇ ಎಂಡ್ಲೆಸ್ ಲೂಪ್. ಗೈಸ್, ಈ ಮೂವಿ ನಿಮಗೆ ಖಂಡಿತವಾಗ್ಲೂ ಇಷ್ಟವಾಗೇ ಆಗುತ್ತೆ. ಯಾಕಂದ್ರೆ ಈ ಸ್ಟೋರಿ ನಾರ್ಮಲ್ ಆಗಿರದೆ ತುಂಬಾನೇ ಡಿಫ್ರೆಂಟ್ ಆಗಿರ್ತಾ ಇದ್ದು ನೀವು ಯೋಚನೆಯನ್ನೇ ಮಾಡಿರೋದಿಲ್ಲ ಅಂತಹ ದೊಡ್ಡ ದೊಡ್ಡ ಟ್ವಿಸ್ಟ್ ಗಳನ್ನ ರಿವೀಲ್ ಅನ್ನ ಮಾಡುತ್ತೆ. ಸೊ ಅದನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ ವಿಡಿಯೋವನ್ನ ಕೊನೆವರೆಗೂ ನೋಡ್ಬೇಕು. ಅಂಡ್ ಇದೇ ರೀತಿಯ ಸೂಪರ್ ಆದ ವಿಡಿಯೋಗಳನ್ನ ನೋಡೋದಿಕ್ಕಾಗಿ ನಮ್ಮ ಚಾನೆಲ್ ಅನ್ನ ಫಟಾಫಟ್ ಅಂತ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಬೇಕು. ಸರಿ, ಇವಾಗ ಸಬ್ಸ್ಕ್ರೈಬ್ ಅನ್ನ ಮಾಡಿದ್ದು ಆಗಿದೆ ಅಂದ್ರೆ ಇನ್ನು ತಡವನ್ನ ಮಾಡದೆ ನಮ್ಮ ಇವತ್ತಿನ ಮೂವಿಯ ಮಾಯಾ ಲೋಕಕ್ಕೆ ಎಂಟ್ರಿಯನ್ನ ಕೊಡೋಣ. ಓಪನಿಂಗ್ ಸೀನ್ ನಲ್ಲಿ ಒಂದು ದಟ್ಟವಾದ ಕಾಡಿನ ಮಧ್ಯೆ ಒಂದು ಲೇಡಿಯ ಕಾರು ಕೆಟ್ಟೋಗ್ಬಿಟ್ಟಿರ್ತಾ ಇದೆ ಅನ್ಸುತ್ತೆ. ಸೊ ಹೆಲ್ಪಿಗಾಗಿ ಯಾರಾದ್ರೂ ಬರ್ತಾರೆ ಅನ್ನೋದಾಗಿ ಕಾಯ್ಕೊಂಡು ಕುಳ್ತಿರ್ತಾ ಇದ್ದಾಳೆ. ಅಂಡ್ ಅದೇ ರೀತಿಯಾಗಿ ಒಂದು ಟ್ರಕ್ ನ ಡ್ರೈವರ್ ಅಲ್ಲಿಗೆ ಬಂದು, ಮೇಡಮ್ ನೀವು ಒಂಟಿಯಾಗಿ ಕಾಯ್ತಾ ಇದ್ದೀರಾ, ನಾನು ನಿಮ್ಗೆ ಹೆಲ್ಪ್ ಅನ್ನ ಮಾಡ್ಲಾ ಅಂತ ಕೆಟ್ಟದಾಗಿ ಕೇಳ್ಬೇಕಾದ್ರೆ, ಇಲ್ಲ ಸರ್ ನನ್ನ ಬಾಯ್ ಫ್ರೆಂಡ್ ಗೆ ಕಾಲ್ ಮಾಡಿರ್ತಾ ಇದ್ದೀನಿ, ಅವನೇನೆ ಬರ್ತಾನೆ, ಸೈಲೆಂಟ್ ಆಗಿ ಹೋಗಿ ಸರ್ ಅನ್ನೋದಾಗಿ ಬೈದು ಕಳುಹಿಸ್ತಾಳೆ. ಅಂಡ್ ಅದೇ ರೀತಿಯಾಗಿ ಆ ಹುಡುಗಿ ಕಾಯ್ತಾ ಇರ್ಬೇಕಾದ್ರೆ ಮತ್ತೊಂದು ಕಾರು ಅಲ್ಲಿಗೆ ಎಂಟ್ರಿಯನ್ನ ಕೊಡುತ್ತೆ. ಅಂಡ್ ಆ ಕಾರಿನಲ್ಲಿ ಬರುವ ವ್ಯಕ್ತಿ ಕೂಡ ನಿಮ್ ಹಾಗೇನೆ ತುಂಬಾನೇ ಹ್ಯಾಂಡ್ಸಮ್ ಆಗಿನೇ ಡೀಸೆಂಟ್ ಆಗಿನೇ ಕಾಣ್ತಾ ಇದ್ದಾನೆ. ಸೊ ಅದನ್ನ ಅರ್ಥ ಮಾಡ್ಕೊಳ್ಳುವ ಹುಡುಗಿ ನನಗೆ ಹೆಲ್ಪ್ ಅನ್ನ ಮಾಡ್ತೀರಾ ಅಂತ ಕೇಳ್ಬೇಕಾದ್ರೆ, ಸರಿ ಓಕೆ ಬನ್ನಿ ಮೇಡಮ್ ಅನ್ನೋದಾಗಿ ಕಾರಿನ ಒಳಗಡೆಗೆನೆ ಹತ್ತಿಸ್ಕೊಳ್ತಾನೆ. ಸೊ ಹೇಗೋ ಸದ್ಯ ನಮಗೆ ಯಾರೋ ಹೆಲ್ಪಿಗೆ ಬಂದ್ರಲ್ಲ ಅನ್ನೋದಾಗಿ ಆ ಹುಡುಗಿ ಹ್ಯಾಪಿಯಾಗಿನೇ ಕುಳ್ತಿರ್ಬೇಕಾದ್ರೆ ಸ್ವಲ್ಪ ಹೊತ್ತು ಆದ ನಂತರ ಅವಳ ಕೈಯನ್ನ ಸೀಟ್ನ ಕೆಳಗಡೆಗೆ ಇಡ್ಬೇಕಾದ್ರೆ ಯಾರದೋ ಡೆಡ್ ಬಾಡಿ ಇರೋದಾಗಿ ಫೀಲ್ ಆಗುತ್ತೆ. ಅಂದ್ರೆ ನಿಮ್ ಹಾಗೇನೆ ತುಂಬಾನೇ ಹ್ಯಾಂಡ್ಸಮ್ ಆಗಿ ಡೀಸೆಂಟ್ ಆಗಿ ಕಾಣ್ತಾ ಇರುವ ಆ ವ್ಯಕ್ತಿ ಒಬ್ಬ ಸೀರಿಯಲ್ ಕಿಲ್ಲರ್ ಆಗಿರ್ತಾ ಇದ್ದಾನೆ. ಸೊ ಫೈನಲಿ ಆ ಹುಡುಗಿಯ ಜೊತೆ ಮೋಯೆ ಮೋಯೆ. ಸರಿ ಓಕೆ ಹೇಗಾದ್ರೂ ಮಾಡಿ ಇವನಿಂದ ಬಚಾವಾಗೋಣ ಅಂತ ನೋಡ್ಬೇಕಾದ್ರೆ ಇವಳಿಗೆ ಎಲ್ಲಾ ವಿಷಯಗಳು ಗೊತ್ತಾಗ್ಬಿಟ್ಟಿದೆ ಅನ್ನೋದನ್ನ ಸೀರಿಯಲ್ ಕಿಲ್ಲರ್ ಅರ್ಥವನ್ನ ಮಾಡ್ಕೊಳ್ತಾನೆ. ಅಂಡ್ ಸ್ವಲ್ಪ ಹೊತ್ತಿನಲ್ಲೇ ಆ ಕಾರನ್ನ ನಿಲ್ಲಿಸಿ ಒಂದು ಸೂಪರ್ ಆಗಿರುವ ವೆಪನ್ ಅನ್ನ ತಗೊಂಡು ಆ ಹುಡುಗಿಗೂ ಕೂಡ ಎರ್ರ ಬಿರಿಯಾಗಿ ಹೊಡೆದು ಅವಳ ಕಥೆಯನ್ನುವೇ ಮುಗಿಸಿ ಹಾಕ್ಬಿಡ್ತಾನೆ. ಏನ್ ಇವನು ಟೈಮ್ ಟ್ರಾವೆಲ್ ಮೂವಿಯನ್ನ ತೋರಿಸ್ತೀನಿ ಅಂತ ಹೇಳಿ ಕ್ರೈಮ್ ಮೂವಿಯನ್ನ ತೋರಿಸ್ತಾ ಇದ್ದಾನೆ ಅಂತ ಕನ್ಫ್ಯೂಸ್ ಆಗ್ಬೇಡಿ ಗಾಯ್ಸ್. ಖಂಡಿತ ನಿಮ್ಮ ತಲೆಯನ್ನ ತಿರುಗಿಸಿ ಕೆಳಗಡೆಗೆ ಬೀಳ್ಸೋ ಜವಾಬ್ದಾರಿ ನಂದು. ಅಂಡ್ ಇಲ್ಲಿಗೆ ಸೀನ್ ಕಟ್ ಆಗಿ ಒಂದು ವಾರದ ನಂತರವಾಗಿನೇ ತೋರಿಸ್ತಾರೆ. ಹಾಗೆ ಒಂದು ವ್ಯಾನು ಸೇಮ್ ಅದೇ ರೋಡಿನಲ್ಲಿ ಹೋಗ್ತಾ ಇರೋದನ್ನ ತೋರಿಸ್ತಾರೆ. ಅದ್ರಲ್ಲಿ ವ್ಯಾನ್ ಅನ್ನುವ ಒಬ್ಬ ವ್ಯಕ್ತಿ ಇವಾಗ ತಾನೇ ಒಂದು ಸೀರಿಯಲ್ ಕಿಲ್ಲರ್ ಅನ್ನ ನೋಡಿದ್ವಿ ಅಲ್ವಾ, ಅವನ ಬಗ್ಗೆನೇ ಇನ್ಫಾರ್ಮೇಶನ್ ಗಳನ್ನ ಬಸ್ಸಿನಲ್ಲಿ ಇರ್ತಾ ಇರುವ ಎಲ್ಲ ವ್ಯಕ್ತಿಗೂ ಹೇಳ್ತಾ ಇದ್ದಾನೆ. ಅವನು ತುಂಬಾನೇ ಡೇಂಜರಸ್ ಆದ ಸೀರಿಯಲ್ ಕಿಲ್ಲರ್. ಹಾಗೆ ಅವನು ಯಾರ ಕಥೆಯನ್ನ ಮುಗಿಸ್ತಾನೋ ಅವರ ನೆನಪಿಗಾಗಿ ಒಂದು ಪಾರ್ಟನ್ನ ಕಟ್ ಮಾಡಿ ತಗೊಂಡೋಗಿ ಸ್ಟೋರ್ ಅನ್ನ ಮಾಡ್ತಾನೆ ಅನ್ನೋದಾಗಿ ಎಲ್ಲ ವಿಷಯಗಳನ್ನ ಹೇಳ್ತಾ ಇದ್ದಾನೆ. ಅಷ್ಟೇ ಇದನ್ನ ಕೇಳುವ ಎಲ್ಲ ಪ್ಯಾಸೆಂಜರ್ಸ್ ಒಂದು ಕ್ಷಣ ಗಾಬರಿಗೆ ಒಳಗಾಗ್ತಾರೆ. ಆದ್ರುವೆ ಪರವಾಗಿಲ್ಲ, ನಾವೇನು ಒಂಟಿಯಾಗಿರ್ತಾ ಇಲ್ಲ ಅಲ್ವಾ, ಎಲ್ಲರುವೆ ಒಟ್ಟಿಗೆ ಇರ್ತಾ ಇದೀವಿ, ಸೊ ನಮ್ಮನ್ನ ಯಾರುವೆ ಏನನ್ನುವೆ ಮಾಡೋದಿಲ್ಲ ಅನ್ನೋದಾಗಿ ಧೈರ್ಯವಾಗಿನೇ ಇರ್ತಾರೆ. ಅಂಡ್ ಇದೇ ರೀತಿಯಾಗಿ ಇರ್ತಾ ಇರ್ಬೇಕಾದ್ರೆ ಆ ಬಸ್ ನಲ್ಲಿ ಇರ್ತಾ ಇರುವ ರೇಡಿಯೋದಲ್ಲಿ ನೀವು ಹೋಗ್ತಾ ಇರುವ ದಾರಿಯಲ್ಲಿ ಒಂದು ಆಕ್ಸಿಡೆಂಟ್ ಆಗಿರ್ತಾ ಇರೋದ್ರಿಂದ ಮುಂದೆ ಹೋಗುವ ದಾರಿಯನ್ನ ಬ್ಲಾಕ್ ಮಾಡಿರ್ತಾ ಇದೀವಿ, ಸೊ ನೀವು ಹಿಂದಕ್ಕೆನೆ ವಾಪಸ್ ಹೋಗ್ಬಿಡಿ, ದಾರಿಯಲ್ಲಿ ಹೋಗೋದಿಕ್ಕೆ ಆಗೋದಿಲ್ಲ ಅನ್ನೋದಾಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇದ್ದಾರೆ. ಇದನ್ನ ಕೇಳುವ ನಮ್ಮ ಎಲ್ಲ ಪ್ಯಾಸೆಂಜರ್ಸ್ ಒಂದು ಕ್ಷಣ ಶಾಕಿಗೆ ಒಳಗಾಗ್ತಾರೆ. ಅರೆ ನಮ್ಗಂತೂ ತುಂಬಾನೇ ಕೆಲ್ಸಗಳಿದ್ದಿರ್ತಾ ಇದೆ, ನಾವು ಸಿಟಿಗೆ ಹೋಗಿ ತಲುಪ್ಲೇಬೇಕು, ಟೈಮಿಗೆ ಸರಿಯಾಗಿ ಹೋಗಿಲ್ಲ ಅಂದ್ರೆ ತುಂಬಾನೇ ದೊಡ್ಡ ಲಾಸ್ಗಳು ನಮ್ಗೆ ಆಗುತ್ತೆ ಅನ್ನೋದಾಗಿ ಎಲ್ಲರವೇ ಯೋಚನೆಯನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದನ್ನ ನೋಡುವ ನಮ್ಮ ಬಸ್ ಡ್ರೈವರು, ಅರೆ ಇಲ್ಲೊಂದು ಶಾರ್ಟ್ ಕಟ್ ಇರ್ತಾ ಇದೆ, ಖಂಡಿತ ಈ ಶಾರ್ಟ್ ಕಟ್ ನಲ್ಲಿ ಹೋದ್ರೆ ನಾವು ಇನ್ನವೇ ಬೇಗ ರೀಚ್ ಆಗಿ ಬಿಡ್ತೀವಿ, ಸೊ ಯಾರುವೆ ಟೆನ್ಷನ್ ಆಗ್ಬೇಡಿ, ಬನ್ನಿ ನಾನು ಕರ್ಕೊಂಡು ಹೋಗ್ತೀನಿ ಅನ್ನೋದಾಗಿ ಆ ಮೇನ್ ರೋಡ್ ಅನ್ನ ಬಿಟ್ಟು ಬೇರೆ ದಾರಿಗೆ ಶಿಫ್ಟ್ ಆಗ್ತಾರೆ. ಅಂಡ್ ಅದೇ ರೀತಿಯಾಗಿ ಟ್ರಾವೆಲ್ ಅನ್ನ ಮಾಡ್ಕೊಂಡು ಒಂದು ಟನಲ್ ನ ಒಳಗಡೆಗೆನೆ ಎಂಟ್ರಿಯನ್ನ ಕೊಡ್ತಾರೆ. ಹಾಗೇನೆ ಬರ್ತಾ ಇರ್ಬೇಕಾದ್ರೆ ಜಿನ್ ಅನ್ನುವ ಒಂದು ಲೇಡಿ, ಲೋ ಎಷ್ಟು ಸಲ ನಿನ್ಗೆ ಅರ್ಥವನ್ನ ಮಾಡಿಸ್ಲೋ, ಇನ್ಮೇಲೆ ನಿನ್ನ ಜೊತೆಯಾಗಿ ಬದುಕೋದಿಕ್ಕೆ ನನ್ಗೆ ಆಗೋದಿಲ್ಲ, ನಾನು ಬ್ರೇಕಪ್ ಅನ್ನ ಮಾಡ್ಕೊಳ್ತಾ ಇದ್ದೀನಿ, ಇನ್ಯಾವತ್ತುವೆ ನನ್ಗೆ ಕಾಲ್ ಅನ್ನ ಮಾಡ್ಬೇಡ ಅನ್ನೋದಾಗಿ ತುಂಬಾನೇ ಕೋಪವನ್ನ ಮಾಡ್ಕೊಂಡು ಅವಳ ಫೋನ್ ಅನ್ನ ವಿಂಡೋವಿನಿಂದ ಹೊರಗಡೆಗೆನೆ ಎಸ್ದು ಬಿಡ್ತಾಳೆ. ಸರಿ ಓಕೆ, ಆದಷ್ಟು ಬೇಗ ನಾವು ರೀಚ್ ಆಗ್ಲೇಬೇಕು ಅನ್ನೋದಾಗಿ ಡ್ರೈವರ್ವೇ ಕೂಡ ಬಸ್ಸನ್ನ ಡ್ರೈವ್ ಮಾಡಿ ಬರ್ತಾ ಇರ್ಬೇಕಾದ್ರೆ ದಾರಿ ಮಧ್ಯದಲ್ಲಿ ಯಾರೋ ಒಬ್ಬ ವ್ಯಕ್ತಿ ನಿಂತಿರೋದನ್ನ ನೋಡ್ತಾರೆ. ಸರಿ ನಮ್ಮ ಡ್ರೈವರ್ವೇ ಕೂಡ ಯಾರಿಬ್ರು ಅನ್ನೋದಾಗಿ ಬಸ್ಸನ್ನ ನಿಲ್ಸಿ ನೋಡ್ಬೇಕಾದ್ರೆ ಆಕ್ಚುಲ್ ಆಗಿ ಆ ವ್ಯಕ್ತಿಯ ಹೆಸರು ಬಂದು ಚಾನು. ಸರ್ ನಾನು ಕೂಡ ನಿಮ್ಮ ಜೊತೆಯಾಗಿ ಬರ್ತೀನಿ ಅನ್ನೋದಾಗಿ ಬಸ್ನ ಒಳಗಡೆಗೆನೆ ಹತ್ಕೊಳ್ತಾನೆ. ಸರಿ ಓಕೆ ಅನ್ನೋದಾಗಿ ಮತ್ತೆ ಬಸ್ಸನ್ನ ಸ್ಟಾರ್ಟ್ ಮಾಡ್ಕೊಂಡು ಟ್ರಾವೆಲ್ ಅನ್ನ ಮುಂದುವರಿಸ್ತಾರೆ. ಹಾಗೇನೆ ಇರ್ಬೇಕಾದ್ರೆ ಬಸ್ನ ಒಳಗಡೆ ಇರ್ತಾ ಇರುವ ಒಬ್ಬ ವ್ಯಕ್ತಿ ನ್ಯೂಸ್ ಪೇಪರ್ ಅನ್ನ ಓದ್ತಾ ಇರ್ಬೇಕಾದ್ರೆ ಇವಾಗ ತಾನೇ ಬಸ್ಗೆ ಹತ್ಕೊಂಡ ಅಲ್ವಾ ಚೈನು, ಅವನ ಬಗ್ಗೆ ಫೋಟೋವನ್ನೆಲ್ಲ ಹಾಕಿ ಇನ್ಫಾರ್ಮೇಶನ್ ಗಳನ್ನ ಕೊಟ್ಟಿರ್ತಾ ಇದ್ದಾರೆ. ಅಂದ್ರೆ ಆ ಚೈನ್ ಕೂಡ ಒಬ್ಬ ಕೊಲೆಗಾರ ಆಗಿರ್ತಾ ಇದ್ದಾನೆ. ಸೊ ಈ ವಿಷಯವನ್ನ ಓದಿದ್ರುವೆ ಕೂಡ ಯಾರಿಗೂನುವೆ ಹೇಳ್ದೆ ಒಂದು ಚಾಕುವನ್ನ ಮಾತ್ರ ಅವನ ಹತ್ರವಾಗಿ ಇಟ್ಕೊಳ್ತಾನೆ, ಅಪಾಯ ಬಂದ್ರೆ ನಾವು ರಕ್ಷಣೆಯನ್ನ ಮಾಡ್ಕೊಳ್ಳೋಣ ಅನ್ನೋದಾಗಿ. ಅಂಡ್ ಇವಾಗ ಬಸ್ನ ಡ್ರೈವರು ಗಾಬರಿ ಆಗೋದಿಕ್ಕೆ ಶುರುವಾಗ್ತಾನೆ. ಯಾಕಂದ್ರೆ ನಾನು ಈ ಟನಲ್ ನ ಬಗ್ಗೆ ಆಲ್ರೆಡಿ ತಿಳ್ಕೊಂಡಿರ್ತಾ ಇದ್ದೀನಿ, ಇದನ್ನ ಕ್ರಾಸ್ ಮಾಡೋದಿಕ್ಕೆ ಕೇವಲ 5-5 ನಿಮಿಷಗಳು ಮಾತ್ರ ಬೇಕು. ಬಟ್ ಆದ್ರೆ ನಾವು 30 ನಿಮಿಷಗಳ ಕಾಲ ಟ್ರಾವೆಲ್ ಅನ್ನ ಮಾಡಿರ್ತಾ ಇದ್ರುವೆ ಕೂಡ ಇನ್ನವೇ ಇದನ್ನ ಕ್ರಾಸ್ ಮಾಡಿರ್ತಾ ಇಲ್ಲ. ಸೊ ನಾವು ಏನಾದ್ರೂ ಪ್ರಾಬ್ಲಮ್ಗೆ ಸಿಕ್ಕಾಕೊಂಡ್ವಾ ಹೇಗೆ ಅನ್ನೋದಾಗಿ ಶಾಕಿಗೆ ಒಳಗಾಗ್ತಾನೆ. ಸರಿ ಓಕೆ, ನಾವು ಸಮಸ್ಯೆ ಒಳಗಡೆ ಸಿಕ್ಕಾಕೊಳ್ಳೋದಕ್ಕಿಂತನವೇ ಮುಂಚೆ ನಾವು ಬಂದಿರ್ತಾ ಇರೋ ದಾರಿಯಲ್ಲಿ ವಾಪಸ್ ಹೋಗಿ ನಮ್ಮ ಜೀವವನ್ನ ಕಾಪಾಡ್ಕೊಳ್ಳೋಣ ಅನ್ನೋದಾಗಿ ಬಸ್ಸನ್ನ ತಿರುಗಿಸಿ ರಿಟರ್ನ್ ಬರೋದಕ್ಕಾಗಿ ಸ್ಟಾರ್ಟ್ ಮಾಡ್ತಾನೆ. ಅಂಡ್ ಇವಾಗ್ಲೂ ಕೂಡ ಅರ್ಧ ಗಂಟೆಗಿಂತನವೇ ಹೆಚ್ಚಾಗಿನೇ ಟ್ರಾವೆಲ್ ಅನ್ನ ಮಾಡಿದ್ರುವೆ ಕೂಡ ಇವರು ಎಂಟ್ರಿಯನ್ನ ಕೊಟ್ಟಿರ್ತಾ ಇರುವ ಎಂಟ್ರೆನ್ಸ್ ಸಿಗ್ತಾನೆ ಇಲ್ಲ. ಎಷ್ಟು ದೂರ ಟ್ರಾವೆಲ್ ಮಾಡಿದ್ರುವೆ ಹೋಗ್ತಾನೆ ಇದೆ, ದಾರಿ ಹೋಗ್ತಾನೆ ಇದೆ. ಸೊ ಈ ವಿಷಯವನ್ನ ಅರ್ಥ ಮಾಡ್ಕೊಂಡು ನಾವು ಯಾವ್ದೋ ಒಂದು ದೊಡ್ಡ ಪ್ರಾಬ್ಲಮ್ಗೆನೆ ಸಿಕ್ಕಾಕೊಂಡ್ಬಿಟ್ಟಿರ್ತಾ ಇದೀವಿ, ಇನ್ನು ನಾವು ಎಲ್ಗುವೆ ಟ್ರಾವೆಲ್ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದಾಗಿ ಆ ಡ್ರೈವರು ಬಸ್ ಅನ್ನ ಅಲ್ಲೇನೆ ನಿಲ್ಲಿಸ್ತಾನೆ. ಸೊ ಇವಾಗ ಏನ್ ಮಾಡೋದು, ನಾವು ಇಂಥ ಸಿಚುವೇಶನ್ ಅಲ್ಲಿ ಸಿಕ್ಕಾಕೊಂಡ್ವಲ್ಲ ಅನ್ನೋದಾಗಿ ಎಲ್ಲರ್ವೇ ಕೆಳಗಡೆಗೆನೆ ಇಳಿದು ಬರ್ತಾರೆ. ಅಂಡ್ ಈ ಬಸ್ ನಲ್ಲಿ ಜಿನ್ ಅನ್ನುವ ಲೇಡಿ ಇರ್ತಾ ಇದ್ದು ಸ್ಟಾರ್ಟಿಂಗ್ ನಲ್ಲೇ ಅವಳ ಬಾಯ್ ಫ್ರೆಂಡ್ ಜೊತೆ ಕಿತ್ತಾಡ್ಕೊಂಡು ಫೋನ್ ಅನ್ನ ಬಿಸಾಡಿದ್ಲು ಅಲ್ವಾ, ಅಂಡ್ ಇವಾಗ ಆ ಫೋನ್ ಇದೇ ಜಾಗದಲ್ಲಿ ಬಿದ್ದಿರ್ತಾ ಇದೆ. ಅಷ್ಟೇ ಅದನ್ನ ನೋಡಿ ಒಂದು ಕ್ಷಣ ಎಲ್ಲರೂ ಮತ್ತೆ ಗಾಬರಿ ಆಗ್ತಾರೆ. ನಾವು ಈ ಟನಲ್ ಒಳಗಡೆ ಬರ್ಬೇಕಾದ್ರೆ ತಾನೇ ಇದನ್ನ ಬಿಸಾಕಿರ್ತಾ ಇದ್ದದ್ದು, ಬಟ್ ಆದ್ರೆ ಇಲ್ಲಿ ನೋಡಿದ್ರೆ ಯಾವ್ದೇ ಎಂಟ್ರೆನ್ಸ್ ವೇ ಇಲ್ಲ, ಓಪನಿಂಗ್ ವೇ ಇಲ್ಲ, ಕ್ಲೋಸ್ ವೇ ಇಲ್ಲ, ಏನ್ ವೇ ಇಲ್ಲ ಅನ್ನೋದಾಗಿ. ಹೀಗೇನೆ ಇರ್ಬೇಕಾದ್ರೆ ಆ ಚೈನ್ ಅನ್ನುವ ವ್ಯಕ್ತಿ ಈ ಟನಲ್ ನ ಮುಂದೆ ಏನಿರ್ತಾ ಇದೆ ನಾವೇನೆ ಹೋಗಿ ನೋಡ್ಬೇಕು, ಬನ್ನಿ ನೋಡೋಣ ಅನ್ನೋದಾಗಿ ಒಂದು ಐಡಿಯಾವನ್ನ ಕೊಡ್ತಾನೆ. ಬಟ್ ಆದ್ರೆ ನ್ಯೂಸ್ ಪೇಪರ್ ಅನ್ನ ಓದಿರ್ತಾ ಇರುವ ಲೀ ಅನ್ನುವ ವ್ಯಕ್ತಿಗೆ ಗೊತ್ತಿರ್ತಾ ಇದೆ ಅಲ್ವಾ, ಇವನಲ್ಲಿ ಏನೋ ವಿಶೇಷವಾದದ್ದು ಖಂಡಿತ ಇದ್ದಿರ್ತಾ ಇದೆ. ಸೊ ಇವನಿಂದ ಎಲ್ಲರನ್ನುವೇ ಕಾಪಾಡ್ಲೇಬೇಕು ಅನ್ನೋದಾಗಿ, ಸರಿ ಹಾಗಿದ್ರೆ ನಿನ್ನ ಜೊತೆಯಾಗಿ ನಾನುವೇ ಬರ್ತೀನಿ ಅನ್ನೋದಾಗಿ ಆ ಚೈನ್ ನ ಜೊತೆಯಾಗಿನೇ ಬರ್ತಾನೆ. ನೆಕ್ಸ್ಟ್ ಅವ್ರಿಬ್ರುವೆ ಈ ಟನಲ್ ನ ಒಳಗಡೆ ಎಲ್ಲವೇ ಕಳ್ದೋಗ್ಬಾರ್ದು ಅನ್ನೋದಾಗಿ ಒಂದು ಉದ್ದವಾದ ಹಗ್ಗವನ್ನ ಇಟ್ಕೊಂಡು ಆ ಟನಲ್ ನಲ್ಲಿ ಏನಿರ್ತಾ ಇದೆ ನೋಡೋಣ ಅನ್ನೋದಾಗಿ ಇಬ್ಬರುವೆ ಬರ್ತಾರೆ. ಅಂಡ್ ಅದೇ ರೀತಿಯಾಗಿ ಆ ದಾರವನ್ನ ಹಿಡ್ಕೊಂಡು ಆ ಟನಲ್ ಅಲ್ಲಿ ಏನಿರ್ತಾ ಇದೆ ಮುಂದೆ ನೋಡೋಣ ಅನ್ನೋದಾಗಿ ತುಂಬಾ ಹೊತ್ತು ಟ್ರಾವೆಲ್ ಅನ್ನ ಮಾಡ್ತಾರೆ. ಅಂಡ್ ಇನ್ನೊಂದ್ ಕಡೆ ನಮ್ಮ ಪೂರ್ತಿಯಾದ ಗ್ಯಾಂಗು ಇವರು ಏನನ್ನ ನೋಡಿ ಬರ್ತಾರೆ, ಎಲ್ಲಿಗೆ ಹೋಗ್ತಾ ಇದ್ದಾರೆ ಅನ್ನೋದಾಗಿ ತುಂಬಾನೇ ಕ್ಯೂರಿಯಸ್ ಆಗಿ ಒಂದು ಜಾಗದಲ್ಲೇ ನಿಂತು ನೋಡ್ತಾ ಇರ್ಬೇಕಾದ್ರೆ ಮತ್ತೊಂದು ಸೈಡ್ ನಲ್ಲಿ ವಿಚಿತ್ರವಾಗಿ ಹೊಗೆ ಎಲ್ಲ ಬರೋದಿಕ್ಕೆ ಶುರುವಾಗ್ತಾ ಇದೆ. ಅಂಡ್ ಆ ಹೊಗೆ ಒಳಗಡೆಯಿಂದ ಯಾರೋ ಇಬ್ಬರು ವ್ಯಕ್ತಿ ಬರೋದಾಗಿ ಇವರಿಗೆ ಫೀಲ್ ಆಗುತ್ತೆ. ಸೊ ಯಾರಿರ್ಬಹುದು, ಯಾರ ರೀತಿ ಬರ್ತಾ ಇದ್ದಾರೆ ಅನ್ನೋದಾಗಿ ಸ್ವಲ್ಪ ಹೊತ್ತು ನಿಂತು ನೋಡ್ಬೇಕಾದ್ರೆ ಅದು ಬೇರೆ ಯಾರುವೆ ಅಲ್ಲ, ನಮ್ಮ ಲೀ ಮತ್ತೆ ಚೈನ್ ಇಬ್ಬರುವೆ ಆಪೋಸಿಟ್ ಸೈಡಿನಿಂದ ಬರ್ತಾ ಇದ್ದಾರೆ. ಅಷ್ಟೇ ಇದನ್ನ ನೋಡುವ ಎಲ್ಲರುವೆ ಒಂದು ಕ್ಷಣ ಗಾಬರಿಯಾಗಿ ಬಿಡ್ತಾರೆ. ಅಂದ್ರೆ ಈ ಟನಲ್ಗೆ ಎಂಡ್ ಅನ್ನೋದೇ ಇರ್ತಾ ಇಲ್ಲ. ಸೊ ಇದೇ ಕಾರಣಕ್ಕೆ ಇವ್ರು ಇಷ್ಟು ಹೊತ್ತು ಟ್ರಾವೆಲ್ ಅನ್ನ ಮಾಡಿರ್ತಾ ಇದ್ರುವೆ ಕೂಡ ಆಚೆಗೆ ಹೋಗ್ದಿರ ಒಂದೇ ಜಾಗದಲ್ಲಿ ಮತ್ತೆ ರೌಂಡ್ ಅನ್ನ ಹಾಕಿ ರೌಂಡ್ ಅನ್ನ ಹಾಕಿ ಅಲ್ಲೇನೆ ಸುತ್ತುತ್ತಾ ಇದ್ದಾರೆ. ಆದ್ರಿಂದ ಎಲ್ಲರುವೆ ತುಂಬಾನೇ ಗಾಬರಿಯಾಗಿ ನಾವು ಇನ್ನು ಎಷ್ಟು ದಿನಗಳಾಗಿ ಇಲ್ಲಿ ಇರ್ತೀವೋ ಗೊತ್ತಿಲ್ಲ, ಯಾವಾಗ ಈ ಟೈಮ್ ಲೂಪ್ ನಿಂದ ಹೊರಗಡೆ ಹೋಗ್ತೀವೋ ಅದನ್ನುವೇ ನಮ್ಗೆ ಗೊತ್ತಿರ್ತಾ ಇಲ್ಲ. ಸೊ ಅಲ್ಲಿವರೆಗುವೆ ನಾವು ಬದುಕ್ಬೇಕು ಅಂದ್ರೆ ನಮ್ಮ ಹತ್ರ ಇರ್ತಾ ಇರೋ ಫುಡ್ ಅನ್ನ ನಾವು ಎಲ್ಲರುವೆ ಡಿಸ್ಟ್ರಿಬ್ಯೂಟ್ ಅನ್ನ ಮಾಡಿಕೊಳ್ಬೇಕು. ಅಂಡ್ ಆ ಫುಡ್ ಅನ್ನ ಸಮಾನವಾಗಿನೇ ಹಂಚ್ಕೊಂಡು ಎಲ್ಲರುವೆ ಅದನ್ನ ತಿಂದು ಬದುಕ್ಬೇಕು ಅನ್ನೋದಾಗಿ ನಮ್ಮಲ್ಲಿ ಎಲ್ರಿಗುವೆ ಒಂದು ಐಡಿಯಾವನ್ನ ಕೊಡ್ತಾನೆ. ಬಟ್ ಆದ್ರೆ ರೆಡ್ ಕಲರ್ ಡ್ರೆಸ್ ಅನ್ನ ಹಾಕೊಂಡಿರ್ತಾ ಇರುವ ಒಂದು ಲೇಡಿ, ಛೀ, ಇಂಥ ಲೋಕಲ್ ಫುಡ್ ಅನ್ನ ನಾನು ತಿಂದು ಬದುಕ್ಬೇಕಾ? ಸೊಸೈಟಿಯಲ್ಲಿ ನಾನು ಒಳ್ಳೆಯ ಹೆಸರನ್ನ ಮಾಡಿರ್ತಾ ಇದ್ದೀನಿ, ದೊಡ್ಡ ಮಾಡೆಲ್ ಆಗಿರ್ತಾ ಇದ್ದೀನಿ, ಈ ಫುಡ್ ನನಗೆ ಬೇಡ ಅನ್ನೋದಾಗಿ ಆ ಫುಡ್ ಅನ್ನ ಬಿಸಾಡ್ತಾಳೆ. ನೆಕ್ಸ್ಟ್ ವಾಂಗ್ ಅನ್ನುವ ವ್ಯಕ್ತಿ, ನಾವು ಹುಡುಗರೆಲ್ಲರೂ ಸೇರಿ ಈ ಟನಲ್ ನಿಂದ ಹೊರಗಡೆ ಹೋಗೋದಿಕ್ಕಾಗಿ ದಾರಿಯನ್ನು ಹುಡುಕ್ಲೇಬೇಕು, ಸೊ ಮಿಕ್ಕವ್ರನ್ನ ಬಸ್ನ ಒಳಗಡೆನೆ ಬಿಟ್ಟು ಹೋಗೋಣ ಅನ್ನೋದಾಗಿ ಒಂದು ಐಡಿಯಾವನ್ನ ಕೊಡ್ಬೇಕಾದ್ರೆ ಎಲ್ಲರೂ ಅದೇ ರೀತಿಯಾಗಿನೇ ಹೋಗ್ತಾರೆ. Then ಅದೇ ರೀತಿ ಮಿಕ್ಕಿರ್ತಾ ಇರುವ ನಾಲ್ಕು ಜನರುವೆ ಬಸ್ನ ಒಳಗಡೆ ಕುಳಿತು ನಿದ್ರೆಯನ್ನ ಮಾಡ್ಬೇಕಾದ್ರೆ ಸ್ವಲ್ಪ ಸಮಯದ ನಂತರ ನಮ್ಮ ಜಿನ್ನು ಎಚ್ಚರಿ ಆಗ್ತಾಳೆ. ಆ ರೀತಿ ಕಣ್ಣನ್ನ ಬಿಟ್ಟು ನೋಡ್ಬೇಕಾದ್ರೆ ಒಂದು ಕ್ಷಣಕ್ಕೆ ಅವಳವೇ ಗಾಬರಿಯಾಗಿ ಬಿಡ್ತಾಳೆ. ಯಾಕಂದ್ರೆ ಅವಳ ಬಟ್ಟೆ ಮೇಲಿಂದ ಹಿಡಿದು ಪೂರ್ತಿಯಾಗಿ ಆ ವ್ಯಾನ್ ಎಲ್ಲ ಸುಮಾರು ವರ್ಷಗಳಿಂದ ಒಂದೇ ಜಾಗದಲ್ಲಿ ನಿಲ್ಸಿರ್ತಾ ಇರುವಷ್ಟು ಪಾಳು ಬಿದ್ದು ಬಿಟ್ಟಿರ್ತಾ ಇದೆ ಆ ವ್ಯಾನು. ಅರೆ ಇಷ್ಟು ಬೇಗ ಈ ವ್ಯಾನು ಧೂಳು ಹಿಡಿಯೋದಿಕ್ಕೆ ಹೇಗೆ ಸಾಧ್ಯ ಅಂತ ಎಲ್ಲರವೇ ಗಾಬರಿಗೆ ಒಳಗಾಗ್ತಾರೆ. ನಂತರ ಅವರು ಆ ಬಸ್ಸನ್ನ ಬಿಟ್ಟು ಕೆಳಗಡೆಗೆ ಇಳಿಬೇಕಾದ್ರೆ ಅದೇ ಟೈಮಿಗೆ ಸರಿಯಾಗಿ ದಾರಿಯನ್ನು ಹುಡುಕಿ ಹೋಗಿರ್ತಾ ಇದ್ದ ನಮ್ಮ ಗ್ಯಾಂಗು ವಾಪಸ್ ಅಲ್ಲಿಗೆ ಬರುತ್ತೆ. ಅಂಡ್ ಅವರು ಕೂಡ ಈ ವ್ಯಾನು ಹಾಳು ಬಿದ್ದಿರ್ತಾ ಇರೋದನ್ನ ನೋಡಿ ಒಂದು ಕ್ಷಣಕ್ಕೆ ಗಾಬರಿ ಆಗ್ತಾರೆ. ನಂತರ ಇವರು ಮಡಗಿರ್ತಾ ಇರುವ ಫುಡ್ಗಳ ಗತಿ ಏನಾಗಿರ್ತಾ ಇದೆ ಅಂತ ಅದನ್ನವೇ ಚೆಕ್ ಮಾಡಿ ನೋಡ್ಬೇಕಾದ್ರೆ ಆ ಫುಡ್ಡುವೆ ಕೂಡ ಹಾಳಾಗಿ ಬಿಟ್ಟಿರ್ತಾ ಇದೆ.
ಅಂದ್ರೆ ಹೊರಗಡೆ ಜಗತ್ತಿನಲ್ಲಿ 1 ಗಂಟೆ ಆಗಿರ್ತಾ ಇದ್ರೆ ಆ 1 ಗಂಟೆ ಇಲ್ಲಿಗೆ ಒಂದು ವಾರಕ್ಕೆ ಸಮವಾಗಿರ್ತಾ ಇದೆ. ಅಷ್ಟೊಂದು ಫಾಸ್ಟ್ ಆಗಿರ್ತಾ ಇದೆ ಇಲ್ಲಿ ಟೈಮು ಅನ್ನೋದು. ಸೊ ಇವಾಗ ನಾವು ಏನ್ ಮಾಡೋದು ಅಂತ ಎಲ್ಲರೂ ಬಸ್ನ ಒಳಗಡೆ ಕುಳ್ತಿರ್ತಾ ಇರ್ಬೇಕಾದ್ರೆ ನಮ್ಮ ಡ್ರೈವರ್ಗೆ ಈ ಟನಲ್ ನ ಮ್ಯಾಪ್ ಸಿಕ್ಕಿ ಬಿಡುತ್ತೆ. ಸೊ ಇದನ್ನ ನೋಡ್ಬೇಕಾದ್ರೆ ಎಲ್ಲರೂ ಮತ್ತೆ ಒಂದು ಕ್ಷಣ ಗಾಬರಿ ಆಗ್ತಾರೆ. ಯಾಕಂದ್ರೆ ಈ ಟನಲ್ ನ ಒಳಗಡೆಗೆ ಯಾರುವೇ ಇಲ್ಲಿವರೆಗುವೆ ಬಂದಿರ್ತಾನೆ ಇಲ್ಲ. ಬಟ್ ಆದ್ರೆ ಇವರ ಹತ್ರವಾಗಿ ಆ ಮ್ಯಾಪ್ ಎಲ್ಲಿಂದ ಬಂತು ಅನ್ನೋದಾಗಿ. ಸೊ ಆದ್ರೂ ಪರವಾಗಿಲ್ಲ, ಇದನ್ನ ಇಟ್ಟು ನಾವು ಪ್ಲಾನ್ ಅನ್ನ ಮಾಡ್ಬೇಕು ಅನ್ನೋದಾಗಿ ನಮ್ಮಲ್ಲಿ ಇಲ್ಲಿಂದ ಹೊರಗಡೆ ಹೋಗೋದಿಕ್ಕೆ ಯಾವ್ದಾದ್ರು ದಾರಿ ಸಿಗುತ್ತಾ ಅನ್ನೋದಾಗಿ ಪ್ಲಾನ್ ಅನ್ನ ಶುರು ಮಾಡ್ತಾನೆ. ಅಂಡ್ ಅದೇ ರೀತಿಯಾಗಿನೇ ನಮ್ಮಲ್ಲಿ ಪ್ಲಾನ್ ಅನ್ನ ಮಾಡ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಆ ಟನಲ್ ನಲ್ಲಿ ಇರ್ತಾ ಇರುವ ಎಲ್ಲ ಲೈಟ್ കളുವೇ ಆಫ್ ಆಗಿ ಬಿಡುತ್ತೆ. ಸ್ವಲ್ಪ ಹೊತ್ತು ಆದ ನಂತರ ಎಲ್ಲ ಲೈಟ್ಗಳು ವಾಪಸ್ ಬರುತ್ತೆ. ಬಟ್ ಆದ್ರೆ ನಮ್ಮಲ್ಲಿ ಅವನು ಇರ್ತಾ ಇದ್ದ ಜಾಗದಲ್ಲಿ ಕಾಣೆಯಾಗಿ ಬಿಟ್ಟಿರ್ತಾನೆ. ಅಂಡ್ ನಮ್ಮಲ್ಲಿ ನಿಂತಿರುವ ಜಾಗದಲ್ಲಿ ಪೂರ್ತಿಯಾಗಿ ರಕ್ತವೆಲ್ಲ ಚೊಟ್ಕೊಂಡು ಬಿದ್ದಿರುತ್ತೆ. ಸರಿ ಓಕೆ, ಇಲ್ಲೇನೋ ತುಂಬಾನೇ ಅಮಾನುಷವಾದ ಘಟನೆ ನಡೀತಾ ಇದೆ, ಇಲ್ಲಿ ಚೊಟ್ಕೊಂಡು ಬಿದ್ದಿರ್ತಾ ಇರೋ ರಕ್ತವನ್ನ ಫಾಲೋವನ್ನ ಮಾಡೋಣ, ಖಂಡಿತ ನಮಗೆ ಏನಾದ್ರೂ ಗೊತ್ತಾಗುತ್ತೆ ಅನ್ನೋದಾಗಿ ಅದೇ ರಕ್ತವನ್ನ ಫಾಲೋವನ್ನ ಮಾಡಿ ಬರ್ತಾರೆ. ಅಂಡ್ ಫೈನಲಿ ಒಂದು ಜಾಗದಲ್ಲಿ ಆ ರಕ್ತ ನಿಂತಿರೋದನ್ನ ನೋಡಿ ಪಕ್ಕದಲ್ಲೇ ಇರೋ ಗೋಡೆ ಕಡೆಗೆ ತಿರುಗಿ ನೋಡ್ಬೇಕಾದ್ರೆ ಒಂದು ವಿಚಿತ್ರವಾಗಿ ಫೀಲ್ ಆಗುತ್ತೆ. ಸರಿ ಓಕೆ ಅಂತ ಆ ಗೋಡೆಯನ್ನ ಚೆಕ್ ಮಾಡಿ ನೋಡ್ಬೇಕಾದ್ರೆ ಆ ಗೋಡೆಯಲ್ಲಿ ಯಾವ್ದೋ ಒಂದು ಡೋರ್ ಇರೋದಾಗಿ ಫೀಲ್ ಆಗುತ್ತೆ. ಅಂಡ್ ಅದೇ ರೀತಿಯಾಗಿ ಆ ಗೋಡೆಯನ್ನ ಸ್ವಲ್ಪ ಒಡೆದು ನೋಡ್ಬೇಕಾದ್ರೆ ಆ ಗೋಡೆಯಲ್ಲಿ ಡೋರ್ ಇರೋದಾಗಿ ಗೊತ್ತಾಗುತ್ತೆ. ಸರಿ ಓಕೆ, ಏನಿದೆ ಅಂತ ನೋಡಿ ಬಿಡೋಣ ಅನ್ನೋದಾಗಿ ಆ ಡೋರನ್ನುವೇ ಓಪನ್ ಮಾಡಿ ಒಳಗಡೆಗೆನೆ ಬರ್ತಾರೆ. ಅಷ್ಟೇ ಎಲ್ಲರೂ ಆ ರೂಮ್ ನ ಒಳಗಡೆಗೆ ಬಂದು ಮತ್ತೆ ಶಾಕಿಗೆ ಒಳಗಾಗ್ತಾರೆ. ಯಾಕಂದ್ರೆ ಈ ರೋಡಿನಲ್ಲಿ ಯಾರೆಲ್ಲ ಮಿಸ್ ಆಗಿರ್ತಾ ಇದ್ದಾರೋ ಎಲ್ಲ ಫೋಟೋಗಳನ್ನುವೇ ಸ್ಟಿಕ್ಕರ್ ಅನ್ನ ಮಾಡಿ ಮಡಗಿರ್ತಾ ಇದ್ದಾರೆ. ಹಾಗೆ ಬಾಡಿಯ ಪಾರ್ಟ್ಸ್ ಗಳನ್ನ ಜಾರ್ನಲ್ಲಿ ಹಾಕಿ ಎಲ್ಲವನ್ನ ಸ್ಟೋರ್ ಮಾಡಿ ಮಡಗಿರ್ತಾ ಇದ್ದಾರೆ. ಅಂದ್ರೆ ಓಪನಿಂಗ್ ಸೀನ್ ನಲ್ಲಿ ಒಬ್ಬ ಸೀರಿಯಲ್ ಕಿಲ್ಲರ್ ನ ಬಗ್ಗೆ ನೋಡಿರ್ತಾ ಇದ್ವಿ ಅಲ್ವಾ, ಅವನು ಇರ್ತಾ ಇರುವ ಜಾಗನೇ ಈ ಸೀಕ್ರೆಟ್ ರೂಮ್ ಆಗಿರ್ತಾ ಇದೆ. ಆದ್ರೂ ಪರವಾಗಿಲ್ಲ, ಈ ರೂಮ್ ಅನ್ನ ನಾವು ಚೆಕ್ ಮಾಡಿ ನೋಡಿದ್ರೆ ಖಂಡಿತ ಇಲ್ಲಿಂದ ನಾವು ಎಸ್ಕೇಪ್ ಆಗೋದಿಕ್ಕೆ ಬೇಕಾಗಿರುವ ದಾರಿ ನಮ್ಗೆ ಸಿಕ್ಕೇ ಸಿಗುತ್ತೆ. ಸೊ ಎಲ್ಲರ್ಬೇ ಹುಡುಕಿ ಅನ್ನೋದಾಗಿ ಹುಡ್ಕೋದಿಕ್ಕಾಗಿ ಶುರುವಾಗ್ತಾರೆ. ಅಂಡ್ ಇದೇ ರೀತಿಯಾಗಿ ಸ್ವಲ್ಪ ಹೊತ್ತು ಹುಡುಕಿದ ನಂತರ ಇವರಿಗೆ ವಿಚಿತ್ರವಾದ ಒಂದು ಕ್ಯಾಲೆಂಡರ್ ಅನ್ನ ನೋಡ್ತಾರೆ. ಅಂಡ್ ಆ ಕ್ಯಾಲೆಂಡರ್ ಅನ್ನ ತುಂಬಾನೇ ಡೀಪ್ ಆಗಿ ಚೆಕ್ ಮಾಡ್ಬೇಕಾದ್ರೆ ಮತ್ತೊಂದು ಮ್ಯಾಪ್ ಅವರಿಗೆ ಸಿಗುತ್ತೆ. ಈ ಟನಲ್ ನಲ್ಲಿ ಟೋಟಲ್ ಆಗಿ 6 ದಾರಿಗಳಿರ್ತಾ ಇದೆ. ಅದ್ರಲ್ಲಿ ಒಂದು ದಾರಿಯನ್ನ ಇವರು ಆಲ್ರೆಡಿ ಕ್ರಾಸ್ ಅನ್ನ ಮಾಡ್ಬಿಟ್ಟಿದ್ದಾರೆ. ಇನ್ನು ಮಿಕ್ಕಿರುವ 5 ದಾರಿಗಳನ್ನ ಇವರು ಕ್ರಾಸ್ ಮಾಡ್ಬೇಕಾಗಿದೆ. ಬಟ್ ಆದ್ರೆ ಪ್ರತಿಯೊಂದು ಟನಲ್ ನಲ್ಲೂ ಕೂಡ ಟೈಮ್ ಅನ್ನೋದು ಬೇರೆ ಬೇರೆ ರೀತಿಯಾಗಿ ನಡೀತಾ ಇರುತ್ತೆ. ಸೊ ಈ ಟೈಮ್ ಲೂಪ್ ನಿಂದ ನಾವು ಹೇಗೆ ಹೊರಗಡೆ ಬರೋದು ಅಂತ ಅದೇ ರೀತಿಯಾಗಿ ಯೋಚನೆ ಮಾಡ್ಬೇಕಾದ್ರೆ ಇವರ ಎದುರುಗಡೆಗೆ ಒಂದು ವಿಚಿತ್ರವಾದ ಕ್ಯಾಲೆಂಡರ್ ಇರೋದನ್ನ ನೋಡ್ತಾರೆ. ಸೊ ನಮ್ಮ ಚೈನು ಆ ಕ್ಯಾಲೆಂಡರ್ ಅನ್ನ ರಿಮೂವ್ ಅನ್ನ ಮಾಡಿ ನೋಡ್ಬೇಕಾದ್ರೆ ಅದ್ರ ಹಿಂದೆ ಒಂದು ರಹಸ್ಯವಾದ ಟನಲ್ ಇರೋದು ಗೊತ್ತಾಗ್ಲಿಕ್ಕೆ ಬರುತ್ತೆ. ಸರಿ ಓಕೆ, ನಾವು ಕೂಡ ಇವಾಗ ಇದೇ ಟನಲ್ ಅನ್ನ ಫಾಲೋ ಮಾಡೋಣ ಅನ್ನೋದಾಗಿ ಎಲ್ಲರೂ ಅದೇ ಟನಲ್ ನ ಒಳಗಡೆಗೆನೆ ಬರ್ತಾರೆ. ಆ ರೀತಿ ಬಂದಿದ್ ಕೂಡ್ಲೆ ಇವರ ಎದುರುಗಡೆ ಇರ್ತಾ ಇರುವ ಒಂದು ಟಿವಿ ತನಗೆ ತಾನೇ ಆನ್ ಆಗ್ತಾ ಇದೆ. ಅಂಡ್ ಅದ್ರಲ್ಲಿ ಒಂದು ಲೇಡಿಯನ್ನ ಯಾವುದೋ ಒಂದು ಜಾಗದಲ್ಲಿ ಕಟ್ಟಾಕಿ ಮಡಗಿರ್ತಾ ಇದ್ದಾರೆ. ಅಂಡ್ ಆ ಲೇಡಿಯ ಸುತ್ತ ಇರ್ತಾ ಇರುವ ನೀರು ತನಗೆ ತಾನೇ ಜಾಸ್ತಿ ಆಗ್ಲಿಕ್ಕೆ ಬರ್ತಾ ಇದೆ. ಸರಿ ಓಕೆ, ಇದನ್ನ ಆಮೇಲೆ ನೋಡ್ಕೊಳ್ಳೋಣ ಅಂತ ಮತ್ತೊಂದು ಕಡೆಗೆ ತಿರುಗಿ ನೋಡ್ಬೇಕಾದ್ರೆ ಎಲ್ಲರೂ ಒಂದು ಕ್ಷಣಕ್ಕೆ ಗಾಬರಿಯಾಗಿ ಬಿಡ್ತಾರೆ. ಯಾಕಂದ್ರೆ ಇವರು ಬಂದಿರ್ತಾ ಇರುವ ಬಸ್ಸು ಈ ಸೀಕ್ರೆಟ್ ಆದ ಟನಲ್ ನ ಒಳಗಡೆನೆ ಇರ್ತಾ ಇದೆ. ಅಷ್ಟೇ, ಇದು ಇಲ್ಲಿಗೆ ಹೇಗೆ ಬಂತು, ಇಷ್ಟೊಂದು ಪಾಳು ಬಿದ್ದಿರ್ತಾ ಇದೆಯಲ್ಲ ಅಂತ ಗಾಬರಿಗೆ ಒಳಗಾದ್ರು ನಮ್ಗೆ ತಿನ್ನೋದಿಕ್ಕೆ ಏನಾದ್ರೂ ಬೇಕೇ ಬೇಕು ಅನ್ನೋದಾಗಿ ನಮ್ಮ ಬಸ್ ಡ್ರೈವರ್ ಆಗಿರ್ತಾ ಇರುವ ಟೋನಿ ಅದ್ರಲ್ಲಿ ತಿನ್ನೋದಿಕ್ಕೆ ಏನಾದ್ರೂ ಸಿಗುತ್ತಾ ಅನ್ನೋದಾಗಿ ಬಂದು ಹುಡುಕ್ತಾನೆ. ಅಂಡ್ ಅದೇ ರೀತಿಯಾಗಿ ಕೆಲವು ಥಿಂಗ್ಸ್ ಗಳು ಸಿಗ್ಬೇಕಾದ್ರೆ ಎಲ್ಲರ್ವೇ ನನಗೆ ಬೇಕು ನನಗೆ ಬೇಕು ಅನ್ನೋದಾಗಿ ಕಿತ್ತಾಡೋದಿಕ್ಕೆ ಶುರುವಾಗ್ತಾರೆ. ಅದಕ್ಕೆ ನಮ್ಮ ಟೋನಿ ಅವನ ಹತ್ರವಾಗಿರುವ ಒಂದು ಗನ್ನನ್ನ ತೋರಿಸಿ ಯಾರಾದ್ರೂ ಈ ಫುಡ್ ಮೇಲೆ ಕಣ್ಣನ್ನ ಮಡಗಿದ್ರೆ ಅವರನ್ನ ಉಡಾಯಿಸಿ ಬಿಡ್ತೀನಿ ಅನ್ನೋದಾಗಿ ಬೆದರಿಕೆಯನ್ನ ಹಾಕ್ತಾನೆ. ಬಟ್ ಆದ್ರೆ ನಮ್ಮ ಗ್ಯಾಂಗ್ ನಲ್ಲಿ ರೆಡ್ ಕಲರ್ ಡ್ರೆಸ್ ಅನ್ನ ಹಾಕೊಂಡಿರ್ತಾ ಇರುವ ಒಂದು ಮಾಡರ್ನ್ ಲೇಡಿ ಇರ್ತಾ ಇದ್ದಾಳೆ ಅಲ್ವಾ, ಅವಳಿಗೆ ತುಂಬಾನೇ ಹಸಿವಾಗಿ ಬಿಟ್ಟಿರ್ತಾ ಇರೋದ್ರಿಂದ ಡೈರೆಕ್ಟ್ ಆಗಿನೇ ಬಂದು, ಸರ್ ನಾನು ನಿಮ್ಮ ಜೊತೆಯಾಗಿ ಫಿಸಿಕಲ್ ಆಗಿ ಮೂವ್ ಆಗ್ತೀನಿ, ನನ್ಗೆ ತಿನ್ನೋದಕ್ಕೆ ಸ್ವಲ್ಪ ಫುಡ್ ಗಳನ್ನ ಕೊಡ್ತೀರಾ ಅಂತ ಕೇಳ್ಬೇಕಾದ್ರೆ ಜೊಳ್ಳನ್ನ ಬಿಟ್ಕೊಳ್ಳುವ ಟೋನಿ ಕೂಡ ಸರಿ ಓಕೆ ಅನ್ನೋದಾಗಿ ಸ್ವಲ್ಪ ತಿನ್ನೋದಿಕ್ಕಾಗಿ ಥಿಂಗ್ಸ್ ಅನ್ನ ಕೊಡ್ತಾನೆ. ನೆಕ್ಸ್ಟ್ ಅವರಿಬ್ಬರುವೆ ಫಿಸಿಕಲ್ ಆಗಿ ಒಟ್ಟಿಗೆ ಸೇರೋದಿಕ್ಕೆ ಆ ವ್ಯಾನ್ ನ ಒಳಗಡೆಗಾಗಿನೇ ಬರ್ತಾರೆ. ಅಂಡ್ ಅದೇ ರೀತಿಯಾಗಿ ಅವರು ಬ್ಯುಸಿಯಾಗಿ ಇರ್ತಾ ಇರ್ಬೇಕಾದ್ರೆ ನಮ್ಮ ಗ್ಯಾಂಗ್ ನಲ್ಲಿ ಇರುವ ವ್ಯಾನ್ ಅನ್ನುವ ವ್ಯಕ್ತಿ ಹೇಗಿದ್ರು ಅವರು ಬ್ಯುಸಿಯಾಗಿ ಇರ್ತಾ ಇದ್ದಾರೆ, ಅಷ್ಟರಲ್ಲಿ ನಾವು ಹೋಗಿ ಫುಡ್ ಅನ್ನ ತಿಂದು ಬರೋಣ ಅನ್ನೋದಾಗಿ ಒಂದು ಪ್ಯಾಕೆಟ್ ಅನ್ನ ಎತ್ಕೊಂಡು ತಿನ್ನೋದಿಕ್ಕಾಗಿ ನೋಡ್ತಾನೆ. ಬಟ್ ಆದ್ರೆ ಆ ಟೋನಿಗೆ ಈ ವಿಷಯ ಗೊತ್ತಾಗ್ಲಿಕ್ಕೆ ಬಂದ್ಬಿಡುತ್ತೆ. ಸೊ ಫಟಾಫಟ್ ಅಂತ ಕೆಳಗಡೆಗೆ ಬಂದು ಆ ವ್ಯಾನ್ ಅನ್ನುವ ವ್ಯಕ್ತಿಗೆ ಎರ್ರ ಬಿರಿಯಾಗಿ ಹೊಡಿತಾ ಇದ್ದಾನೆ. ನನ್ನ ಫುಡ್ ಅನ್ನ ಕದ್ದು ತಿನ್ನೋದಿಕ್ಕೆ ಎಷ್ಟೋ ಧೈರ್ಯ ನಿನಗೆ ಅನ್ನೋದಾಗಿ ಅವನ ಕತಿಯನ್ನೇ ಮುಗಿಸೋದಿಕ್ಕಾಗಿ ನೋಡ್ತಾ ಇರ್ಬೇಕಾದ್ರೆ ಹಿಂದೆಯಿಂದ ಯಾರೋ ಬಂದು ಆ ಟೋನಿಯ ಕತಿಯನ್ನೇ ಮುಗಿಸಿ ಹಾಕ್ತಾರೆ. ನೆಕ್ಸ್ಟ್ ಆ ವ್ಯಾನ್ ಅನ್ನುವ ವ್ಯಕ್ತಿ ಬಸ್ನ ಕೆಳಗಡೆ ಬಿದ್ದಿರ್ತಾ ಇರುವ ಫುಡ್ ಗಳನ್ನ ಆಯ್ಕೊಳ್ಳೋಣ ಅಂತ ಕೆಳಗಡೆಗೆ ಬಗ್ಗಿ ನೋಡ್ಬೇಕಾದ್ರೆ ಆ ವ್ಯಾನ್ ನ ಕೆಳಗಡೆ ಮತ್ತೊಂದು ಟನಲ್ ಇರೋದಾಗಿ ಗೊತ್ತಾಗ್ಲಿಕ್ಕೆ ಬರುತ್ತೆ. ಸೊ ಎಲ್ಲರೂ ಸೇರ್ಕೊಂಡು ಆ ಬಸ್ಸನ್ನ ಮುಂದಕ್ಕೆನೆ ತಳ್ಳಿ ಆ ಅಂಡರ್ ಗ್ರೌಂಡ್ ನಲ್ಲಿ ಇರ್ತಾ ಇರುವ ಟನಲ್ ನ ಒಳಗಡೆಗೆನೆ ಇಳಿದು ಬರ್ತಾರೆ. ಅಂಡ್ ಅದೇ ರೀತಿ ಒಂದು ರೂಮ್ ನ ಒಳಗೆ ಎಂಟ್ರಿಯನ್ನ ಕೊಡ್ಬೇಕಾದ್ರೆ ಅಲ್ಲೂ ಕೂಡ ಹಿಂದಿನ ಟನಲ್ ನ ಹಾಗೇನೆ ತುಂಬಾನೇ ಮಿಸ್ ಆಗಿರ್ತಾ ಇರುವ ಜನರ ಎಲ್ಲಾ ಫೋಟೋಗಳನ್ನು ಸ್ಟೋರ್ ಅನ್ನ ಮಾಡಿ ಮಡಗಿರ್ತಾ ಇದ್ದಾರೆ. ಹಾಗೆ ತುಂಬಾ ಜನರ ಬಾಡಿ ಪಾರ್ಟ್ಸ್ ಗಳನ್ನ ಜಾರ್ ನಲ್ಲಿ ಹಾಕಿ ಎಲ್ಲವನ್ನ ಲಾಕ್ ಮಾಡಿ ಮಡಗಿರ್ತಾ ಇದ್ದಾರೆ. ಮತ್ತೆ ಇಲ್ಲೂ ಕೂಡ ಒಂದು ಟಿವಿಯನ್ನ ಮಡಗಿರ್ತಾ ಇದ್ದು ಅದ್ರಲ್ಲಿ ಒಂದು ಲೇಡಿ ನೀರಿನ ಒಳಗಡೆ ಮುಳುಗೋಗೋದಾಗಿ ತೋರಿಸ್ತಾ ಇದ್ದಾರೆ. ಅಂದ್ರೆ ಆ ಸೀರಿಯಲ್ ಕಿಲ್ಲರ್ ಯಾರೋ ಒಂದು ಲೇಡಿಯನ್ನ ಎಲ್ಲೋ ಕಟ್ಟಾಕಿ ಮಡಗಿರ್ತಾ ಇದ್ದಾನೆ. ನೆಕ್ಸ್ಟ್ ಈ ರೂಮ್ ನಲ್ಲವೇ ಕೂಡ ಒಂದು ವಿಚಿತ್ರವಾದ ಕ್ಯಾಲೆಂಡರ್ ಇರೋದನ್ನ ಅಬ್ಸರ್ವ್ ಅನ್ನ ಮಾಡಿ ಅದನ್ನ ರಿಮೂವ್ ಅನ್ನ ಮಾಡ್ಬೇಕಾದ್ರೆ ಇಲ್ಲಿಂದ ಮತ್ತೊಂದು ಟನಲ್ ಇರೋದು ಗೊತ್ತಾಗ್ಲಿಕ್ಕೆ ಬರುತ್ತೆ. ಸೊ ಇಲ್ಲೂ ಕೂಡ ಹೋಗಿ ನೋಡಿ ಬಿಡೋಣ ಅನ್ನೋದಾಗಿ ಮತ್ತೆ ಎಲ್ಲರವೇ ಹೊಸದಾಗಿ ಇರುವ ಟನಲ್ ನ ಒಳಗಡೆಗೆನೆ ಬರ್ತಾರೆ. ಅಂಡ್ ಈ ಟನಲ್ ನಲ್ಲವೇ ಕೂಡ ಇಬ್ರು ಬಂದಿರ್ತಾ ಇರುವ ಬಸ್ಸು ಹಾಳು ಬಿದ್ದು ಒಂದು ಜಾಗದಲ್ಲಿ ನಿಂತಿರ್ತಾ ಇದೆ. ಸೊ ಇವಾಗ್ಲೂ ಕೂಡ ಅದ್ರ ಒಳಗಡೆಗೆ ಬಂದು ನೋಡ್ಬೇಕಾದ್ರೆ ಇಬ್ರು ಮಡಗಿರ್ತಾ ಇರುವ ಎಲ್ಲ ಫುಡ್ಗಳುವೆ ಕೊಳೆತೋಗಿ ಆ ಫುಡ್ಡಿಗೆ ಎಲ್ಲ ಹುಳ ಬಿದ್ಬಿಟ್ಟಿರ್ತಾ ಇದೆ. ಸೊ ಇದನ್ನ ನೋಡುವ ವ್ಯಾನ್ ಅನ್ನುವ ವ್ಯಕ್ತಿಗೆ ಹಸಿವನ್ನ ತಡ್ಕೊಳ್ಳೋದಿಕ್ಕೆ ಆಗದೆ ಕೆಟ್ಟೋಗಿರ್ತಾ ಇರುವ ಫುಡ್ ಅನ್ನೇ ತಿನ್ನೋದಿಕ್ಕಾಗಿ ನೋಡ್ತಾನೆ. ಆದ್ರೂ ಹುಳವೆಲ್ಲ ತುಂಬಿರ್ತಾ ಇರೋದ್ರಿಂದ ಅದನ್ನ ತಿನ್ನೋದಿಕ್ಕೆ ಆಗದೆ ವಾಮಿಟ್ ಅನ್ನ ಮಾಡಿ ಬಿಡ್ತಾನೆ. ಇದನ್ನ ನೋಡುವ ಜಿನ್ ಅನ್ನುವ ನಮ್ಮ ಲೇಡಿಗೆ ತಡ್ಕೊಳ್ಳೋದಿಕ್ಕೇನೆ ಆಗ್ದಿರಾ ಅವಳು ಪ್ರೆಗ್ನೆಂಟ್ ಆಗಿರೋದ್ರಿಂದ ಟೈಮಿಗೆ ಸರಿಯಾಗಿ ಫುಡ್ ಅನ್ನ ತಿನ್ಬೇಕು ಅಲ್ವಾ? ಸೊ ಅದಕ್ಕಾಗಿನೇ ಒಂದು ಬಿಸ್ಕೆಟ್ ಪ್ಯಾಕೆಟ್ ಅನ್ನ ತನ್ನ ಹತ್ರವಾಗಿನೇ ಬಚ್ಚಿ ಮಡಗಿರ್ತಾಳೆ. ಸೊ ಇವನು ಹೊಟ್ಟೆ ಹಸಿವಿನಿಂದ ಒದ್ದಾಡ್ತಾ ಇರೋದನ್ನ ನೋಡಿ ಅವನಿಗೆ ಬಿಸ್ಕೆಟ್ ಅನ್ನ ಆಫರ್ ಅನ್ನ ಮಾಡ್ತಾಳೆ. ಬಟ್ ಆದ್ರೆ ಆ ಬ್ಯಾನ್ ಅನ್ನುವ ವ್ಯಕ್ತಿ ತನಗೆ ಅತಿ ಆಸೆ ಬಂದು ಟೋನಿ ಸತ್ತೋದ ನಂತರ ಅವನ ಹತ್ರ ಇರುವ ಗನ್ನನ್ನ ಎತ್ತಿ ಬಚ್ಚಿ ಮಾಡಿಕೊಂಡಿರ್ತಾನೆ. ಅಂಡ್ ಇವಾಗ ಗನ್ನನ್ನ ತೋರಿಸಿ ನಿನ್ನ ಹತ್ರ ಏನೆಲ್ಲ ಇರ್ತಾ ಇದೆಯೋ ಅದನ್ನ ಕೊಡು ನನ್ಗೆ ಅನ್ನೋದಾಗಿ ಜಬರ್ದಸ್ತಿಯಿಂದ ಅವಳ ಹತ್ರವಾಗಿರುವ ಎಲ್ಲ ಫುಡ್ಗಳನ್ನು ಕಿತ್ಕೊಂಡು ಬಿಡ್ತಾನೆ. ಬಟ್ ಆದ್ರೂ ಅವನ ಅತಿ ಆಸೆ ಇನ್ನವೇ ಕಡಿಮೆನೇ ಆಗಿರ್ತಾ ಇಲ್ಲ.
ಸೊ ಅವನ ಹತ್ರವಾಗಿ ಗನ್ ಇರೋದ್ರಿಂದ ಎಲ್ಲರಿಗೂ ಆ ಗನ್ನನ್ನ ತೋರಿಸಿ ಯಾರ್ಯಾರ ಹತ್ರ ಯಾವ ಯಾವ ಫುಡ್ ಇರ್ತಾ ಇದೆಯೋ ಎಲ್ಲವನ್ನ ಕಿತ್ಕೊಳ್ಳೋದಿಕ್ಕಾಗಿನೇ ನೋಡ್ತಾನೆ. ಇದಕ್ಕೆ ಯಾರಾದ್ರೂ ಒಪ್ಲಿಲ್ಲ ಅಂದ್ರೆ ಕರುಣೆನೇ ಇಲ್ದೆ ಡೈರೆಕ್ಟ್ ಆಗಿ ಶೂಟನ್ನೇ ಮಾಡಿ ಬಿಡ್ತಾ ಇದ್ದಾನೆ. ಅಂಡ್ ಇದೇ ರೀತಿಯಾಗಿ ನಮ್ಮ ರೆಡ್ ಕಲರ್ ಡ್ರೆಸ್ ನಲ್ಲಿ ಇರುವ ಲೇಡಿಯ ಹತ್ರವಾಗಿ ನಡ್ಕೋಬೇಕಾದ್ರೆ ಇವಾಗ್ಲೂ ಕೂಡ ಯಾರೋ ಹಿಂದೆಯಿಂದ ಬಂದು ಅವನ ಕತೆಯನ್ನುವೇ ಮುಗಿಸಿ ಹಾಕಿ ಬಿಡ್ತಾರೆ. ಸೊ ಇದನ್ನ ನೋಡುವ ರೆಡ್ ಕಲರ್ ಡ್ರೆಸ್ಸಿನಲ್ಲಿ ಇರುವ ಲೇಡಿ ಅವನ ಹತ್ರವಾಗಿ ಇರುವ ಗನ್ನನ್ನ ಕಿತ್ತಿ ತನ್ನ ಹತ್ರವಾಗಿ ಮಡಿಕೊಳ್ತಾಳೆ. ನಂತರ ಇವಾಗ ಮತ್ತೆ ಎಲ್ಲರೂ ಸೇರ್ಕೊಂಡು ಮುಂದೆ ಇರುವ ಟನಲ್ ಅನ್ನ ಹುಡುಕಿ ನಾಲ್ಕನೇ ಟನಲ್ಗೆ ಎಂಟ್ರಿಯನ್ನ ಕೊಡ್ತಾರೆ. ಬಟ್ ಆದ್ರೆ ಈ ಟನಲ್ ಇವರಿಗೆ ತುಂಬಾನೇ ವಿಚಿತ್ರವಾಗಿ ಫೀಲ್ ಆಗುತ್ತೆ. ಇವರಿಗೆ ಇವರ ಘಟನೆಗಳೆಲ್ಲ ಹ್ಯಾಲುಸಿನೇಷನ್ ರೀತಿಯಾಗಿ ಬರೋದಕ್ಕೆ ಶುರುವಾಗುತ್ತೆ. ಆದ್ರೂ ಕೂಡ ಎಲ್ಲರೂ ತಮ್ಮ ಮೈಂಡ್ ಗಳನ್ನ ಕಂಟ್ರೋಲ್ ಅನ್ನ ಮಾಡ್ಕೊಂಡು ಆ ಟನಲ್ ನ ಒಳಗಡೆಗೆ ಮತ್ತೆ ಎಂಟ್ರಿಯನ್ನ ಕೊಡ್ಬೇಕಾದ್ರೆ ಅವರ ಬಸ್ಸು ಮತ್ತೆ ಅಲ್ಲೇ ನಿಂತಿರೋದನ್ನ ನೋಡ್ತಾರೆ. ಈ ರೆಡ್ ಕಲರ್ ಡ್ರೆಸ್ ನ ಲೇಡಿ ಬೇರೆ ಅವಳ ಹತ್ರ ಇರುವ ಗನ್ನನ್ನ ತೋರಿಸಿ ಎಲ್ಲರಿಗೂ ಹೆದರಿಸ್ತಾ ಇದ್ದಾಳೆ. ಈ ಕಡೆ ನೋಡಿದ್ರೆ ನಮ್ಮ ಜಿನ್ಗೆ ಲೇಬರ್ ಪೇನ್ ಬೇರೆ ಸ್ಟಾರ್ಟ್ ಆಗಿ ಬಿಡ್ತಾ ಇದೆ. ಅಂಡ್ ಇದೇ ಟೈಮಿಗೆ ರೆಡ್ ಕಲರ್ ಡ್ರೆಸ್ ಅನ್ನ ಹಾಕಿರ್ತಾ ಇರುವ ಲೇಡಿಗೆ ಹ್ಯಾಲುಸಿನೇಷನ್ ತುಂಬಾನೇ ಜಾಸ್ತಿ ಆಗಿ ಬಿಡೋದ್ರಿಂದ ಭಯವನ್ನ ಪಟ್ಕೊಂಡು ಆ ಜಾಗದಿಂದಾನೇ ಓಡಿ ಹೋಗಿ ಬಿಡ್ತಾಳೆ. ಅಂಡ್ ಅವಳು ಆ ರೀತಿ ಓಡ್ಕೊಂಡು ಯಾವ ಜಾಗಕ್ಕೆ ಬರ್ತಾಳೆ ಅಂದ್ರೆ ಅವಳ ಸುತ್ತಮುತ್ತಲವೇ ಬರೀ ಡೆಡ್ ಬಾಡಿಗಳೇ ಬಿದ್ದಿರ್ತಾ ಇದ್ದಾವೆ. ಸೊ ಅದನ್ನ ನೋಡಿ ಇನ್ನವೇ ಜಾಸ್ತಿ ಭಯವನ್ನ ಪಡ್ಕೊಂಡು ಇನ್ನೊಂದು ಜಾಗಕ್ಕೆ ಓಡಿ ಬರ್ತಾಳೆ. ಅಂಡ್ ಇವಳಿಗೆ ಒಂದು ಮಿರರ್ ಕಾಣಿಸೋದ್ರಿಂದ ಮಿರರ್ ನ ಮುಂದಗಡೆಗೆನೆ ಬಂದು ನಿಂತ್ಕೊಳ್ತಾಳೆ. ಬಟ್ ಆದ್ರೆ ಹಿಂದಗಡೆಯಿಂದ ಒಂದು ಕೈ ಬಂದು ಇವಳ ಕುತ್ತಿಗೆಯನ್ನು ಕುಯ್ದು ಇವಳ ಕಥೆಯನ್ನುವೇ ಕೂಡ ಮುಗಿಸಿ ಹಾಕುತ್ತೆ. ಆ ರೀತಿ ಮಿಸ್ಟರಿಯಾಗಿ ಬಂದು ಎಲ್ಲರ ಕಥೆಯನ್ನುವೇ ಮೋಯೆ ಮೋಯೆ ಮಾಡ್ತಾ ಇರೋದು ಯಾರು ಅಂತ ಯಾರಿಗುವೇ ಗೊತ್ತಿಲ್ಲ. ಇಲ್ಲಿಗೆ ಸೀನನ್ನ ಕಟ್ ಮಾಡಿ ವಾಪಸ್ಸು ನಮ್ಮ ಗ್ಯಾಂಗ್ ಅವರನ್ನೇ ತೋರಿಸ್ತಾರೆ. ನಮ್ಮ ಜಿನ್ಗೆ ಬೇರೆ ಲೇಬರ್ ಪೇನ್ ಬಂದ್ಬಿಟ್ಟಿರ್ತಾ ಇತ್ತು ಅಲ್ವಾ, ಸೊ ಇವಾಗ ಡೆಲಿವರಿ ಕೂಡ ಆಗಿರ್ತಾ ಇದೆ. ಬಟ್ ಆದ್ರೆ ಅಲ್ಲಿ ಹುಟ್ಟಿರ್ತಾ ಇರುವ ಮಗು ಆಲ್ರೆಡಿ ತೀರಿ ಹೋಗಿ ಬಿಟ್ಟಿರ್ತಾ ಇದೆ. ಸೊ ನಮ್ಮ ಜಿನ್ನು ತುಂಬಾನೇ ನೋವಿಗೆ ಒಳಗಾಗ್ಬೇಕಾದ್ರೆ ಅದನ್ನ ನೋಡುವ ನಮ್ಮ ಚೈನು ಅವಳನ್ನ ಸಮಾಧಾನವನ್ನ ಮಾಡ್ತಾನೆ. ನಂತರ ನಮ್ಮ ಚೈನು ಅವಳನ್ನ ಕರ್ಕೊಂಡು ಆ ಜಾಗದಿಂದ ಹೊರಗಡೆ ಹೋಗೋಣ ಅನ್ನೋದಾಗಿ ಆರನೇ ಟನಲ್ ನ ಒಳಗಡೆಗೆ ಎಂಟ್ರಿಯನ್ನ ಕೊಡ್ತಾ ಇರ್ಬೇಕಾದ್ರೆ ನಮ್ಮ ಜಿನ್ನು ಅವಳ ಹತ್ರ ಇರುವ ಒಂದು ವೆಪನ್ ಅನ್ನ ತೆಗೆದು ನಮ್ಮ ಚೈನ್ ಹೊಟ್ಟೆಗೆನೆ ಚುಚ್ಚಿ ಬಿಡ್ತಾಳೆ. ಅಂಡ್ ಇವಾಗ ರಿವೀಲ್ ಮಾಡ್ತಾರೆ ನೋಡಿ ನಮ್ಮ ತಲೆ ಸಿಡಿದು ಹೋಗುವಂತಹ ಒಂದು ಟ್ವಿಸ್ಟ್ ಅನ್ನ. ಇವಾಗ ಅಲ್ಲಿ ಕೆಳಗಡೆ ಬೀಳುವ ನಮ್ಮ ಚೈನು ರಿಯಲ್ ಆದ ಲೈಫಿನಲ್ಲಿ ಕಣ್ಣನ್ನು ಬಿಟ್ಟು ಎಚ್ಚರ ಆಗ್ತಾನೆ. ಹಾಗೆ ಅವನ ತಲೆ ಮತ್ತೆ ಬಾಡಿಗೆಲ್ಲ ವಿಚಿತ್ರವಾದ ಎಕ್ವಿಪ್ಮೆಂಟ್ ಗಳನ್ನ ಸೆಟ್ ಮಾಡಿ ಮಡಗಿರ್ತಾ ಇದ್ದಾರೆ. ಹಾಗೇನೆ ಇವನ ಪಕ್ಕದಲ್ಲಿ ಮತ್ತೊಬ್ಬ ವ್ಯಕ್ತಿಯನ್ನು ಕೂಡ ಇದೇ ರೀತಿಯಾಗಿನ ಎಲ್ಲವನ್ನ ಸೆಟ್ ಮಾಡಿ ಮಡಗಿರ್ತಾ ಇದ್ದಾರೆ. ಅಂಡ್ ಪಕ್ಕದಲ್ಲಿ ಇರ್ತಾ ಇರುವ ವ್ಯಕ್ತಿ ಬೇರೆ ಯಾರುವೇ ಅಲ್ಲ, ಓಪನಿಂಗ್ ಸೀನ್ ನಲ್ಲಿ ಒಂದು ಸೀರಿಯಲ್ ಕಿಲ್ಲರ್ ಅನ್ನ ನೋಡಿರ್ತಾ ಇದ್ವಿ ಅಲ್ವಾ, ಅದೇ ಸೀರಿಯಲ್ ಕಿಲ್ಲರ್ ಅನ್ನ ಆ ರೀತಿ ಮಲಗಿಸಿರ್ತಾ ಇದ್ದಾರೆ. ಅಂಡ್ ಈ ಕಡೆ ಮಲಗಿರ್ತಾ ಇರುವ ನಮ್ಮ ಚೈನ್ ಬೇರೆ ಯಾರುವೇ ಅಲ್ಲ, ಅವನು ಮಿಲಿಟರಿಯಲ್ಲಿ ಕೆಲಸವನ್ನ ಮಾಡಿ ಬರ್ತಾ ಇರುವ ಒಬ್ಬ ಆಫೀಸರ್. ಸ್ಟಾರ್ಟಿಂಗ್ ನಲ್ಲಿ ಒಂದು ಲೇಡಿ ಈ ಸೀರಿಯಲ್ ಕಿಲ್ಲರ್ ನ ಹತ್ರವಾಗಿ ಒಂದು ಲಿಫ್ಟ್ ಅನ್ನ ಕೇಳಿರ್ತಾ ಇದ್ಲು ಅಲ್ವಾ, ಅಂಡ್ ಒಂದು ಜಾಗದಲ್ಲಿ ಕಾರನ್ನ ನಿಲ್ಲಿಸಿ ಅವಳ ಕಥೆಯನ್ನೇ ಮುಗಿಸಿರ್ತಾ ಇದ್ದ ಅಂತ ನೋಡಿದ್ವಿ ಅಲ್ವಾ. ಬಟ್ ಆದ್ರೆ ಈ ಸೀರಿಯಲ್ ಕಿಲ್ಲರು ಅವಳ ಕಥೆಯನ್ನ ಮುಗಿಸ್ತೀರಾ ಅವಳಿಗೆ ಡ್ಯಾಮೇಜ್ ಅನ್ನ ಮಾಡಿ ಅವಳನ್ನ ಯಾವುದೋ ಒಂದು ಜಾಗದಲ್ಲಿ ಕೂಡಾಕಿ ಮಡಗಿರ್ತಾ ಇದ್ದಾನೆ. ಆದ್ರೆ ಯಾವ ಜಾಗದಲ್ಲಿ ಕೂಡಾಕಿದ್ದಾನೆ ಅನ್ನೋದು ಅವನಿಗೆ ಮಾತ್ರ ಗೊತ್ತಿರ್ತಾ ಇದೆ ಅಲ್ವಾ. ಸೊ ಈ ವಿಷಯವನ್ನ ತಿಳ್ಕೊಳ್ಳುವ ಮಿಲಿಟರಿ ಆಫೀಸ್ನವ್ರು ಈ ಕಿಲ್ಲರ್ ಅನ್ನು ಹುಡಿಕೊಂಡು ಅವನ ಜಾಗಕ್ಕೆನೆ ಬಂದಿರ್ತಾ ಇದ್ದಾರೆ. ಬಟ್ ಆದ್ರೆ ಇದನ್ನ ತಿಳ್ಕೊಳ್ಳುವ ಸೀರಿಯಲ್ ಕಿಲ್ಲರು ಆ ಜಾಗದಿಂದ ಎಸ್ಕೇಪ್ ಆಗೋದಿಕ್ಕೆ ನೋಡ್ಬೇಕಾದ್ರೆ ಒಂದು ಜಾಗದಲ್ಲಿ ಆಕ್ಸಿಡೆಂಟ್ ಆಗಿ ಕೋಮಾಗೆನೆ ಹೋಗ್ಬಿಟ್ಟಿರ್ತಾ ಇದ್ದಾನೆ. ಆದ್ರಿಂದಾನೇ ಆ ಲೇಡಿಯನ್ನ ಬಚ್ಚಿ ಮಡಗಿರ್ತಾ ಇರುವ ಜಾಗವನ್ನ ಹೇಗಾದ್ರೂ ಮಾಡಿ ಕಂಡು ಹಿಡಿಲೇಬೇಕು, ಆ ಲೇಡಿಯನ್ನ ನಾವು ಕಾಪಾಡ್ಲೇಬೇಕು ಅನ್ನೋದಾಗಿ ನಮ್ಮ ಚೈನು ಮೆಡಿಕಲ್ ಸಪೋರ್ಟ್ ಅನ್ನ ತಗೊಂಡು ಅವನ ಬ್ರೈನ್ ನ ಒಳಗಡೆಗೆ ಹೋಗಿ ಅವನು ಬಚ್ಚಿ ಮಡಗಿರ್ತಾ ಇರುವ ಜಾಗವನ್ನ ಕಂಡು ಹಿಡ್ಕೊಳ್ಳೋದಿಕ್ಕಾಗಿನೇ ನಮ್ಮ ಚೈನು ಈ ರೀತಿ ಅವನ ಸಬ್ ಕಾನ್ಶಿಯಸ್ ಮೈಂಡ್ ಅನ್ನ ಪ್ರವೇಶವನ್ನ ಮಾಡಿರ್ತಾ ಇದ್ದಾನೆ. ಅಂದ್ರೆ ನಾವು ಇಲ್ಲಿವರೆಗೂ ಏನನ್ನ ನೋಡಿರ್ತಾ ಇದೀವೋ ಇದು ಒಂದು ಕನಸಿನ ರೀತಿಯಾಗಿ ನಮ್ಮ ಚೈನ್ ಮತ್ತೆ ಆ ಸೀರಿಯಲ್ ಕಿಲ್ಲರ್ ಇಬ್ಬರ ಮೈಂಡ್ ನಲ್ಲಿ ನಡೀತಾ ಇರುವ ಒಂದು ಘಟನೆಯನ್ನ ನೋಡಿರ್ತಾ ಇದೀವಿ. ಅಂಡ್ ಇವಾಗ ನಮ್ಮ ಚೈನು ಆ ಸೀರಿಯಲ್ ಕಿಲ್ಲರ್ ನ ಬಗ್ಗೆ ಇರುವ ಸತ್ಯವಾದ ಘಟನೆಗಳನ್ನ ಬಿಚ್ಚಿ ಮಾಡುತ್ತಾನೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಆ ಸೀರಿಯಲ್ ಕಿಲ್ಲರು ಚಿಕ್ಕ ವಯಸ್ಸಿನಲ್ಲಿ ತುಂಬಾನೇ ಒಳ್ಳೆ ಹುಡುಗ. ಬಟ್ ಆದ್ರೆ ಅವನ ಫ್ಯಾಮಿಲಿ ಅವರು ಅವನ ಜೊತೆಯಾಗಿ ನಡ್ಕೊಂಡಿರ್ತಾ ಇರುವ ರೀತಿಯಿಂದ ತುಂಬಾನೇ ಡಿಪ್ರೆಷನ್ಗೆ ಒಳಗಾಗಿ ಕೆಟ್ಟ ವ್ಯಕ್ತಿಯಾಗಿ ಬದಲಾಗ್ಬಿಟ್ಟಿದ್ದಾನೆ. ಸೊ ಆ ರೀತಿ ಅವನು ಡಿಪ್ರೆಷನ್ಗೆ ಒಳಗಾಗ್ಬೇಕಾದ್ರೆ ಅವನ ಪರ್ಸನಾಲಿಟಿ ಬೇರೆ ಬೇರೆ ಮಲ್ಟಿಪಲ್ ಪರ್ಸನಾಲಿಟಿ ಆಗಿ ಬದಲಾಗಿರ್ತಾ ಇದೆ. ಅಂದ್ರೆ ಇಲ್ಲಿವರೆಗೂ ನಾವು ಆ ಬಸ್ನ ಒಳಗಡೆ ಎಷ್ಟೊಂದು ಕ್ಯಾರೆಕ್ಟರ್ಗಳನ್ನ ನೋಡಿದ್ವೋ ಆ ಎಲ್ಲಾ ಕ್ಯಾರೆಕ್ಟರ್ಗಳು ಆ ಸೀರಿಯಲ್ ಕಿಲ್ಲರ್ನ ಬೇರೆ ಬೇರೆ ಪರ್ಸನಾಲಿಟಿಗಳಾಗಿರ್ತಾ ಇದಾವೆ. ಅಂಡ್ ಈ ಎಲ್ಲಾ ವಿಷಯಗಳನ್ನ ಕೇಳುವ ಜನರಲ್ಲವೇ ಕೂಡ ನಮ್ಮ ಚೈನ್ಗೆ ಇಲ್ಲಿವರೆಗೂ ನೀನು ಅವರ ಬೇರೆ ಬೇರೆ ಪರ್ಸನಾಲಿಟಿಗಳ ಜೊತೆಯಾಗಿ ಮಾತನಾಡಿರ್ತಾ ಇದೀಯಾ, ಅಂಡ್ ಇವಾಗ ರಿಯಲ್ ಆಗಿ ಅವನ ಜೊತೆಯಾಗಿನೇ ಮಾತಾಡು ಅನ್ನೋದಾಗಿ ಮತ್ತೆ ನಮ್ಮ ಚೈನಿಗೆ ಎಲ್ಲಾ ಸೆಟಪ್ ಗಳನ್ನ ಮಾಡಿ ಅವನನ್ನ ಮತ್ತೆ ಆ ಸೀರಿಯಲ್ ಕಿಲ್ಲರ್ನ ಸಬ್ ಕಾನ್ಶಿಯಸ್ ಮೈಂಡ್ ಗೆನೆ ಕಳುಹಿಸಿಕೊಡ್ತಾರೆ. ಅಂಡ್ ಅದೇ ರೀತಿಯಾಗಿ ನಮ್ಮ ಚೈನ್ ಕೂಡ ಅದೇ ಟೈಮ್ ಲೂಪ್ಗೆನೆ ವಾಪಸ್ ಎಂಟ್ರಿಯನ್ನ ಕೊಟ್ಟು ಆ ಸೀರಿಯಲ್ ಕಿಲ್ಲರ್ನ ಹತ್ರವಾಗಿನೇ ಆ ಲೇಡಿಯನ್ನ ನೀನು ಎಲ್ಲಿ ಬಚ್ಚಿ ಮಡಗಿರ್ತಾ ಇದೀಯಾ, ಹಾಗೆ ಇದನ್ನೆಲ್ಲ ನೀನು ಏನಕ್ಕಾಗಿ ಮಾಡ್ತಾ ಇದೀಯಾ, ಎಲ್ಲ ನಿಜವನ್ನ ಹೇಳು ಅಂತ ಕೇಳ್ಬೇಕಾದ್ರೆ ಖಂಡಿತ ನಾನು ಆ ಜಾಗವನ್ನ ನಿಮ್ಗೆ ಹೇಳೋದೇ ಇಲ್ಲ. ಹಾಗೆ ಇದನ್ನೆಲ್ಲ ನಾನು ಏನಕ್ಕಾಗಿ ಮಾಡ್ತಾ ಇದ್ದೀನಿ ಅಂದ್ರೆ ಯಾರೋ ಒಂದು ಹುಡುಗನನ್ನ ಮದುವೆ ಆಗಿರ್ತಾ ಇದ್ರೆ ಕೂಡ ಬೇರೆಯವರ ಜೊತೆ ಅಫೇರನ್ನ ಮಡ್ಗಿರ್ತಾರೋ ಅಂತವರ ಜೊತೆಯಾಗಿ ಮಾತ್ರ ನಾನು ಈ ರೀತಿ ಕೆಲಸವನ್ನ ಮಾಡಿ ಬರ್ತಾ ಇದ್ದೀನಿ. ಯಾಕಂದ್ರೆ ನನ್ನ ಚಿಕ್ಕ ವಯಸ್ಸಿನ ಘಟನೆ ಕೂಡ ಅದೇ ಆಗಿರ್ತಾ ಇದೆ. ನನ್ನ ಮದರುವೆ ಕೂಡ ಬೇರೆಯವರ ಜೊತೆ ಅಫೇರನ್ನ ಮಡಗಿರ್ತಾ ಇದ್ದಾರೆ. ಇದನ್ನ ನನ್ನ ಫಾದರ್ ತಪ್ಪು ಅಂತ ಹೇಳ್ಬೇಕಾದ್ರೆ ನನ್ನ ಫಾದರ್ನ ಖಾತೆಯನ್ನ ಮುಗಿಸಿರ್ತಾ ಇದ್ದಾರೆ ನನ್ನ ಮದರು. ಸೊ ಅದೇ ಕಾರಣಕ್ಕೆ ನಾನು ಡಿಪ್ರೆಷನ್ಗೆ ಹೋಗಿ ಈ ರೀತಿಯಾದ ಕೆಲಸಗಳನ್ನ ಮಾಡಿ ಬರ್ತಾ ಇದ್ದೀನಿ ಅನ್ನೋದಾಗಿ ಎಲ್ಲ ನಿಜವನ್ನ ಹೇಳಿಕೊಳ್ತಾನೆ. ಅಂಡ್ ಇವಾಗ ನಮ್ಮ ಚೈನು ಮತ್ತೊಂದು ಟ್ವಿಸ್ಟ್ ಅನ್ನ ರಿವೀಲ್ ಅನ್ನ ಮಾಡ್ತಾನೆ. ನೀನ್ ಇವಾಗ ಕಿಡ್ನಾಪ್ ಅನ್ನ ಮಾಡಿ ಬಚ್ಚಿ ಮಡಗಿರ್ತಾ ಇರುವ ಲೇಡಿ ಬೇರೆ ಯಾರುವೇ ಅಲ್ಲ, ಅವಳು ಸ್ವಂತ ನನ್ನ ವೈಫ್ ಕಣೋ ಅನ್ನೋದಾಗಿ ಹೇಳ್ಕೋಬೇಕಾದ್ರೆ ಅದಕ್ಕೆ ಆ ಸೀರಿಯಲ್ ಕಿಲ್ಲರ್ ಹಾ ನನ್ಗೆ ಎಲ್ಲ ವಿಷಯನವೇ ಗೊತ್ತಿರ್ತಾ ಇದೆ, ನೀನು ಯಾವಾಗ್ಲೂ ಕೆಲಸದ ಬ್ಯುಸಿಯಲ್ಲಿ ಇರ್ತಾ ಇರೋದ್ರಿಂದ ನಿನ್ನ ವೈಫು ಅವಳಿಗೆ ಎಕ್ಸ್ಟ್ರಾ ಟೈಮ್ ಬೇಕು ಅನ್ನೋದಾಗಿ ಬೇರೆ ಹುಡುಗನ ಜೊತೆಯಾಗಿ ಅಫೇರನ್ನ ಮಡಗಿರ್ತಾ ಇದ್ದಾಳೆ. ಸೊ ಅದಕ್ಕಾಗಿನೇ ಅವಳಿಗುವೆ ಇದೇ ಗತಿಯನ್ನ ತಂದಿರ್ತಾ ಇದ್ದೀನಿ ಅನ್ನೋದಾಗಿ ಹೇಳ್ತಾನೆ. ಸೊ ನಮ್ಮ ಚೈನು ಹಾಗಿದ್ರೆ ನಾವೇನೆ ತುಂಬಾನೇ ದೊಡ್ಡ ತಪ್ಪನ್ನ ಮಾಡಿರ್ತಾ ಇದೀವಿ, ಬಟ್ ಆದ್ರೂ ನಮ್ಮ ವೈಫನ್ನ ನಾವು ಕಾಪಾಡ್ಕೊಳ್ಳೇಬೇಕು ಅನ್ನೋದಾಗಿ ಯೋಚನೆಯನ್ನ ಮಾಡ್ತಾನೆ. ಆದ್ರೆ ಈ ಸೀರಿಯಲ್ ಕಿಲ್ಲರ್ ಆ ಲೊಕೇಶನ್ ಎಲ್ಲಿದೆ ಅನ್ನೋದನ್ನ ಹೇಳೋದಿಲ್ಲ ಅಲ್ವಾ? ಸೊ ಇವನ ಬೇರೆ ಬೇರೆ ಪರ್ಸನಾಲಿಟಿಯನ್ನ ಎನ್ಕ್ವೈರಿ ಮಾಡೋಣ ಅನ್ನೋದಾಗಿ ಈ ಕಿಲ್ಲರ್ನ ಇನ್ನೋಸೆಂಟ್ ರೂಪವಾಗಿರ್ತಾರೋ ಚಿಕ್ಕ ವಯಸ್ಸಿನ ಒಂದು ಕ್ಯಾರೆಕ್ಟರ್ ಅನ್ನ ಮೀಟ್ ಮಾಡ್ತಾನೆ. ಅಂಡ್ ಅದೇ ರೀತಿಯಾಗಿ ನನ್ನ ವೈಫು ಯಾವ ಜಾಗದಲ್ಲಿ ಇದೆ ಅಂತ ಕೇಳ್ಕೋಬೇಕಾದ್ರೆ ಆ ಇನ್ನೋಸೆಂಟ್ ಪರ್ಸನಾಲಿಟಿ ಕೂಡ ಎಲ್ಲ ವಿಷಯಗಳನ್ನ ಹೇಳೋದಿಕ್ಕಾಗಿನೇ ಬರುತ್ತೆ. ಬಟ್ ಆದ್ರೆ ಅದೇ ಟೈಮಿಗೆ ಬೇರೆ ಪರ್ಸನಾಲಿಟಿ ಅಲ್ಲಿಗೆ ಬಂದು ಆ ಇನ್ನೋಸೆಂಟ್ ಪರ್ಸನಾಲಿಟಿಯನ್ನ ಜಾಗದಿಂದ ಹೇಳ್ಕೊಂಡು ಹೋಗಿ ಬಿಡುತ್ತೆ.
ಸೊ ನಮ್ಮ ಚೈನ್ ಕೂಡ ಅವರನ್ನ ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಸಡನ್ ಆಗಿ ಆ ಕಿಲ್ಲರ್ನ ಈವಿಲ್ ಪರ್ಸನಾಲಿಟಿ ಅಲ್ಲಿಗೆ ಎಂಟ್ರಿಯನ್ನ ಕೊಡುತ್ತೆ. ಅಂಡ್ ಇದೇ ಪರ್ಸನಾಲಿಟಿನ ಇವರು ಟೈಮ್ ಲೂಪ್ ನಲ್ಲಿ ಸಿಕ್ಕಾಕೊಂಡಾಗ್ಲೇ ಕೂಡ ತುಂಬಾನೇ ಮಿಸ್ಟೀರಿಯಸ್ ಆಗಿ ಬಂದು ಎಲ್ಲರ ಕಥೆನವೇ ಸೈಲೆಂಟ್ ಆಗಿ ಮುಗಿಸಿ ಹೋಗ್ತಾ ಇದ್ದದ್ದು. ಯಾಕಂದ್ರೆ ಎಲ್ಲಿ ಆ ಪರ್ಸನಾಲಿಟಿಗಳು ಇವನಿಗೆ ಎಲ್ಲ ನಿಜವನ್ನ ಹೇಳಿ ಬಿಡ್ತಾವೋ ಅನ್ನೋದಾಗಿ. ಅಂಡ್ ಇವಾಗ ಈವಿಲ್ ಪರ್ಸನಾಲಿಟಿ ಮತ್ತೆ ನಮ್ಮ ಚೈನ್ ನಡುವೆ ಒಂದು ಮಾಸಾದ ಫೈಟು ಶುರುವಾಗುತ್ತೆ. ಬಟ್ ಆದ್ರೆ ಆ ಪರ್ಸನಾಲಿಟಿಯ ಜೊತೆ ನಮ್ಮ ಚೈನ್ ಹೋರಾಡೋದಿಕ್ಕೆ ಆಗ್ದಿರ ಒಂದು ಜಾಗದಲ್ಲಿ ಸೋತೋಗಿ ಬಿಡ್ತಾ ಇದ್ದಾನೆ. ನಂತರ ಗ್ಯಾಪ್ ಅನ್ನು ಯೂಸ್ ಮಾಡ್ಕೊಳ್ಳುವ ನಮ್ಮ ಚೈನು ಆ ಕಿಲ್ಲರ್ನ ಇನ್ನೋಸೆಂಟ್ ನ ಪರ್ಸನಾಲಿಟಿ ಇರ್ತಾ ಇದೆ ಅಲ್ವಾ, ಅದ್ರ ಹತ್ರವಾಗಿನೇ ಬಂದು ತುಂಬಾನೇ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡು, ನೀನು ಇಲ್ಲಿಂದ ಬಚಾವಾಗಿ ಹೋಗ್ಲೇಬೇಕು, ಇಲ್ಲಿಂದ ಹೊರಗಡೆಗೆ ಹೋಗಿ ಪೊಲೀಸ್ನವರಿಗೆ ಎಲ್ಲ ವಿಷಯವನ್ನ ಹೇಳಲೇಬೇಕು, ಖಂಡಿತ ನಿನ್ ಕೈಲಿ ಹಾಗೆ ಆಗುತ್ತೆ ಅನ್ನೋದಾಗಿ ತುಂಬಾನೇ ಮೋಟಿವೇಶನ್ ಅನ್ನ ಕೊಟ್ಟು ಕಳುಹಿಸ್ತಾನೆ. ಬಟ್ ಆದ್ರೆ ಈವಿಲ್ ಪರ್ಸನಾಲಿಟಿ ಅಷ್ಟೊಂದು ಈಸಿಯಾಗಿ ಬಿಟ್ಬಿಡುತ್ತಾ? ಆ ಇನ್ನೋಸೆಂಟ್ ಪರ್ಸನಾಲಿಟಿಯನ್ನ ತಡೆಯೋದಿಕ್ಕಾಗಿ ನೋಡ್ತಾ ಇರ್ಬೇಕಾದ್ರೆ ಆ ಈವಿಲ್ ಪರ್ಸನಾಲಿಟಿಯನ್ನ ತಡೆಯೋದಿಕ್ಕಾಗಿ ನಮ್ಮ ಚೈನು ಒಂದು ಗನ್ನನ್ನೇ ತೆಗೆದು ಅವನಿಗೆ ಅವನೇ ಶೂಟ್ ಮಾಡ್ಕೊಳ್ಳೋದಿಕ್ಕಾಗಿ ನೋಡ್ತಾನೆ. ಅಂಡ್ ಆ ರೀತಿ ಶೂಟ್ ಮಾಡ್ಕೊಳ್ಳೋದ್ರಿಂದ ಈ ಈವಿಲ್ ಪರ್ಸನಾಲಿಟಿ ಕೂಡ ವ್ಯಾನಿಶ್ ಆಗಿ ಬಿಡುತ್ತೆ ಅಲ್ವಾ. ಆದ್ರಿಂದ ಆ ರೀತಿ ನಿರ್ಧಾರವನ್ನ ತಗೊಂಡು ಆ ಈವಿಲ್ ಪರ್ಸನಾಲಿಟಿಯನ್ನುವೇ ಕೂಡ ನಾಶವನ್ನ ಮಾಡಿ ಬಿಡ್ತಾನೆ. ಅಂಡ್ ಇವಾಗ ನಮ್ಮ ರಿಯಲ್ ಆದ ಲೈಫಿನಲ್ಲಿ ಆ ಕಿಲ್ಲರ್ ಕೂಡ ಎಚ್ಚರೆಯಾಗ್ತಾನೆ. ಆದ್ರೆ ನಮ್ಮ ಚೈನು ಒಂದು ಇನ್ನೋಸೆಂಟ್ ಪರ್ಸನಾಲಿಟಿಯನ್ನ ಎಚ್ಚರೆ ಮಾಡೋದಿಕ್ಕೆ ಕಳ್ಸಿರ್ತಾ ಇದ್ದ ಅಲ್ವಾ. ಸೊ ಇವಾಗ ಕಿಲ್ಲರ್ ಕೂಡ ಒಂದು ಇನ್ನೋಸೆಂಟ್ ಆಗಿನೇ ಎಚ್ಚರೆ ಆಗ್ತಾನೆ. ನಂತರ ಅವನಿಗೆ ಗೊತ್ತಿರ್ತಾರೋ ಎಲ್ಲ ವಿಷಯಗಳನ್ನ ಪೊಲೀಸ್ ಆಫೀಸರ್ಗಳ ಹತ್ರವಾಗಿನೇ ಹೇಳ್ಕೋತಾನೆ. ಅಂಡ್ ಅದೇ ರೀತಿಯಾಗಿ ಆಫೀಸರ್ಗಳವೇ ಕೂಡ ಅದೇ ಲೊಕೇಶನ್ಗೆನೆ ಹೋಗಿ ನಮ್ಮ ಚೈನ್ ಅವನ ವೈಫ್ ಅನ್ನ ಕಾಪಾಡಿ ರೆಸ್ಕ್ಯೂವನ್ನ ಮಾಡಿ ಕರ್ಕೊಂಡು ಬರ್ತಾರೆ. ಅಂಡ್ ಇಲ್ಲಿಗೆ ಇವತ್ತಿನ ನಮ್ಮ ಸ್ಟೋರಿ ಎಂಡ್ ಆಗುತ್ತೆ. ಅಂದ್ರೆ ಈ ಮೂವಿಯಲ್ಲಿ ಇರ್ತಾ ಇರೋ ಟ್ವಿಸ್ಟ್ ಏನು ಅಂದ್ರೆ, ಒಬ್ಬ ಮಿಲಿಟರಿ ಆಫೀಸರು ತನ್ನ ವೈಫ್ ಅನ್ನ ಕಾಪಾಡ್ಕೊಳ್ಳೋದಿಕ್ಕಾಗಿ ಮೈಂಡ್ ನ ಮುಖಾಂತರ ಒಂದು ಟೈಮ್ ಟ್ರಾವೆಲ್ ಅನ್ನ ಮಾಡಿ ಒಬ್ಬ ಸೀರಿಯಲ್ ಕಿಲ್ಲರ್ ನ ಮೈಂಡ್ ಅನ್ನ ಕಂಟ್ರೋಲ್ ಅನ್ನ ಮಾಡಿ ಎಲ್ಲ ವಿಷಯಗಳನ್ನ ತಿಳ್ಕೊಂಡು ವಾಪಸ್ ಬರ್ತಾನೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಈ ಟೋಟಲ್ ಆದ ಮೂವಿ ಕನಸಿನಲ್ಲಿ ನಡೆಯುವ ಒಂದು ಘಟನೆಯಾಗಿರ್ತಾ ಇದೆ ಅಷ್ಟೇ. ಸೊ ಈ ಮೂವಿ ನಿಮ್ಗೆ ಹೇಗನ್ನಿಸ್ತು ಅಂತ ತಪ್ಪದೆ ನಮ್ಗೆ ಕಮೆಂಟ್ ನ ಮೂಲಕ ತಿಳಿಸ್ತೀರಾ ಅಲ್ವಾ? ಹಾಗೆ ಈ ಮೂವಿ ನಿಮಗೆ ಅರ್ಥವಾಗಿರ್ತಾ ಇದ್ರೆ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಸೊ ಇದಕ್ಕಿಂತ ಅದ್ಭುತವಾದ ಮೂವಿಗಳು ನಿಮಗಾಗಿ ಬರ್ತಾನೆ ಇರುತ್ತೆ ಗಾಯ್ಸ್. ಅವುಗಳು ತಪ್ಪದೆ ನಿಮಗೇನೆ ಬಂದು ರೀಚ್ ಆಗ್ಬೇಕು ಅಂದ್ರೆ ಮಿಸ್ ಮಾಡ್ದೆ ನಮ್ಮ ಚಾನೆಲ್ ಅನ್ನ ಫಟಾಫಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋವೇನಾದ್ರೂ ಇಷ್ಟವಾಗಿರ್ತಾ ಇದ್ರೆ ಒಂದು ಲೈಕ್ ಅನ್ನ ಕೊಟ್ಬಿಡಿ. ಸರಿ, ಓಕೆ, ಮುಂದಿನ ಒಂದು ಅದ್ಭುತವಾದ ಮೂವಿಯಲ್ಲಿ ನಿಮ್ಮನ್ನ ಭೇಟಿಯನ್ನ ಮಾಡ್ತೀನಿ. So thanks for watching guys and take care of yourself.